Hi hello ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನ್ ನಿಮ್ಮ ವಿಶೇಷ್. ಈಗ ನಾವ್ ಎಲ್ಲಿ ಬಂದಿದ್ದೀವಿ ಅಂದ್ರೆ ಕರ್ನಾಟಕದ ಒಂದು ದೊಡ್ಡ ಹೆಸರಾಂತ ಕಾಡಿಗೆ ಬಂದಿದ್ದೀವಿ. ಬನ್ನಿ, ನಮ್ ಜೊತೆ Apaayavide Eccharike ಮೂವಿ ತಂಡ ಇದೆ, ಅವ್ರನ್ನೇ ಕೇಳೋಣ. ಅಭಿಜಿತ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್. ಕಾಡು ಇದು, ಹುಷಾರು, ಪ್ರಾಣಿಗಳು ಲವಕ್ ಅಂತ ಬಾಯಿ.
ಯಾವ ಕಾಡು ಸರ್ ಇದು? ಹೆಸರಿದೆಯಾ ಕಾಡಿಗೆ?
ಈ ಕಡೆ ಹೆಸರಿದೆ ಸರ್. ಇದು ಕೌಲೆ ದುರ್ಗನ ದಾಟಿ ಸರ್, ಕೋಟೆ ಬೆಟ್ಟದಲ್ಲಿ ಟರ್ನ್ ತಗೊಂಡು ಮೇಲ್ಗಡೆ ಬಂದ್ರೆ ಅಗೋರಿ ಗುಡ್ಡ ಅಂತ ಇದೆ, ಅದೇ ಸರ್.
ಓಕೆ, ಟ್ರೈಲರ್ ಏನ್ ನೋಡಿದೀವಿ ಅದೇ ಇದು.
ಹಾ,
ಒನ್ ಆಫ್ the place, ಅದು ಹಿಡನ್ ಪ್ಲೇಸ್, ಅಲ್ಲಿ ತೋರಿಸ್ತಾ ಇರೋದು ಇಲ್ಲಿ.
Mysterious place.
Okay, Radha ಅವರೇ ಕಾರ್ಯಕ್ರಮಕ್ಕೆ ನಮಸ್ಕಾರ.
Thank you.
ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ಸೂಪರ್. ವಿಕಾಸ್ ಅವರೇ ಕಾರ್ಯಕ್ರಮಕ್ಕೆ ನಮಸ್ಕಾರ.
ನಮಸ್ತೆ, ನಾನು ಸೂಪರ್, ನೀವು ಹೇಗಿದ್ದೀರಾ?
ಹೇಗಿದ್ದೀರಾ? ಸೂಪರ್. ಸರ್, Apaayavide Eccharike ಈ ಬೋರ್ಡ್ ನಾವು ಕೆಲವೊಂದ್ ಕಡೆ ನೋಡಿರ್ತೀವಿ, ಘಾಟ್ ಸೆಕ್ಷನ್ ಅಲ್ಲೇ, ಲೈಟ್ ಕಂಬ ಇದ್ರಲ್ಲೇ. ಸೊ ಒಂದ್ ಸೂಚನೆ, ಡೇಂಜರ್ ಅನ್ನೋದು ಏನ್ ಡೇಂಜರ್ ಸರ್ ಇದ್ರಲ್ಲಿ? ಈ ಕತೆ ಹೇಗೆ ಹುಡ್ಕೋತು Apaayavide Eccharike?
ನನಗೆ ಈ ಈ ಕತೆ ಒಂದು ಸಣ್ಣ ಒಂದು ಥಾಟಿಂದ ಅದ್ರ ಸುತ್ತ ಬರೆದಿರೋದು. ನಾನು ಪಿ ಯು ಸಿಲಿ ಓದ್ತಾ ಇರ್ಬೇಕಾದ್ರೆ ನಮ್ದೆಲ್ಲ ಕಾಡು, ಕಾಡಲ್ಲೇ ಹುಟ್ಟು ಬೆಳೆದಿದ್ದು ನಾವು. ನಾವೇನಾದ್ರು ಸುಮ್ಮನೆ ಹಿಂಗೆ ಕಾಲೇಜಲ್ಲಿ ಹೋಗ್ಬೇಕು ಅಂತಂದ್ರೂ ಅಲ್ಲೆಲ್ಲ ಜಲಪಾತಗಳು, ಸುಮ್ಮನೆ ಮಿನಿ ಟ್ರೆಕ್ಕಿಂಗ್ ಮಾಡುವಾಗ ಎಲ್ಲ ಸ್ವಲ್ಪ ಮಿನಿ ಫಾಲ್ಸ್ಗಳು ಈ ಥರದ್ದೆಲ್ಲ ಅಲ್ಲೆಲ್ಲ ಹೋದಾಗ ಒಂದು ಸುಮ್ಮನೆ ಒಂದು ಥಾಟ್ ಬರುತ್ತೆ. ಆ ಥಾಟ್ ಸುತ್ತ ಅದನ್ನ ಇಟ್ಕೊಂಡು ಶಾರ್ಟ್ ಮೂವಿ ಮಾಡೋಕ್ಕಂತ ಹೊರಟಾಗ ಅದು ಅವತ್ತಿಗೆ ನಾನು ಶಾರ್ಟ್ ಮೂವಿ ಮಾಡೋಕ್ಕೆ ಬರಲ್ಲ ಅನ್ನೋದು ಗೊತ್ತಾಗುತ್ತೆ. ಫಸ್ಟ್
ಫಸ್ಟ್ ಇದನ್ನ ಶಾರ್ಟ್ ಫಿಲಮ್ ಮಾಡ್ಬೇಕು ಅಂತ.
ಶಾರ್ಟ್ ಮೂವಿ ಶಾರ್ಟ್ ಮೂವಿ ಮಾಡಬೇಕು ಅಂತ ಆ ಥಾಟ್ನ ಅದಾದಮೇಲೆ ಇಂಡಸ್ಟ್ರಿಗೆ ಬಂದು ಕೆಲಸ ಕಲ್ತ ಮೇಲೆ ಗೊತ್ತಾಗತ್ತೆ ನಂಗೆ ಏನು ಗೊತ್ತಿಲ್ಲ ಅಂತ. ಆ ಆ ಥಾಟ್ನ ಮತ್ತೆ ಅಲ್ಲಿಗೆ ಕೈ ಹಾಕಿದಾಗ ಅಯ್ಯೋ ಏನೋ ವಿಷಯ ಇತ್ತಲ್ಲ, ಅದನ್ನು ನಾನು ಬಿಟ್ಬಿಟ್ಟಿದ್ನಲ್ಲ ಅಂತೇಳಿ ಮತ್ತೆ ಅದನ್ನು ಎತ್ಕೊಂಡು ಅದ್ರ ಸುತ್ತ ಒಂದು ಅದ್ಭುತವಾಗಿ ಇವತ್ತಿನ ಸಿನಿಮಾಗಳು, ಅಂದರೆ ವರ್ಲ್ಡ್ ಸಿನಿಮಾದ ಎಕ್ಸ್ಪ್ಲೋರ್ ಆದಾಗ ನಮಗೊಂದಷ್ಟು ನಾಲೆಡ್ಜು ಮೆಚುರಿಟಿ ಬರುತ್ತೆ. ಸೊ ಅದು ಸುತ್ತ ಹೇಳೋದು ಜನಕ್ಕೆ ಏನಾದರೂ ಒಂದು ಡಿಫ್ರೆಂಟಾಗಿ ಏನಾದ್ರು ಕೊಡಬೇಕು ಅಂದರೆ ಇವತ್ತಿಗೆ ಗೆದ್ದಿರೋ ಎಲ್ಲ ಸಿನಿಮಾಗಳ ಹಿಸ್ಟ್ರಿ ತಗೊಂಡ್ರೆ ನೀವು ಒಂದಷ್ಟು ಹಿಂಗೆ ಬರ್ತಾ ಇರುತ್ತೆ ಎಲ್ಲ, ಒಂದೇನೋ ಡಿಫ್ರೆಂಟ್ ಕೊಟ್ಟಾಗ ಅದೆಲ್ಲ ವರ್ಕ್ ಆಗಿದೆ ಅಲ್ವಾ. ಸೊ ಅದೇ ಪ್ರಯತ್ನ Apaayavide Eccharike.
ಮ್ಯಾಮ್, ನಿಮ್ ಬಗ್ಗೆ ಒಂಚೂರು ಹಿನ್ನೆಲೆ ಹೇಳಿ, ಆಮೇಲೆ ಈ ಪ್ರಾಜೆಕ್ಟ್ ಹೇಗೆ ಜಾಯ್ನ್ ಆದ್ರಿ ಅದನ್ನ ಹೇಳಿ.
ನಾನು ಈ ಪ್ರಾಜೆಕ್ಟ್ ಒಪ್ಕೋಬೇಕಾದ್ರೆ ರಾಮಾಚಾರಿ ಸೀರಿಯಲ್ ಮಾಡ್ತಾ ಇದ್ದೆ ಆಲ್ರೆಡಿ. ನನ್ನ ಫ್ರೆಂಡ್ ಒಬ್ಬರು ಸುಮಂತ್ ಕೃಷ್ಣ ಅಂತ ಹೇಳಿ, ಅವರ ಇನ್ಸ್ಟಾಗ್ರಾಮ್ ಸ್ಟೋರಿನಲ್ಲಿ ಇವ್ರದ್ದು ಇದನ್ನು ಆಡಿಷನ್ ಕಾಲ್ ನೋಡಿದ್ದೆ. ಸೊ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ದು ನಾನು, ಸರ್ ಈ ಥರ ಬರಬೇಕು ಆಡಿಷನ್ಗೆ ಅಂದ್ಕೊಂಡಿದ್ದೀನಿ, ಹೇಗೆ ಇನ್ನೂ ನಡೀತಿದೆಯಾ ಹೇಗೆ ಅಂತ ಕೇಳಲಿಕ್ಕೆ ಮಾಡಿದ್ದೆ. ಅವಾಗ ಹಾಂ ಹೌದು, ಎಲ್ಲಿದ್ದೀರಾ, ಏನು ಕತೆ ಅಂತ ಎಲ್ಲ ಕೇಳಿದ್ರು. ನಾನಿಲ್ಲೇ ಸೋಲ್ದೇವನಹಳ್ಳಿಲಿರೋದು ಅಂತ ಅಂದೆ. ಕೆಮ್ಮಿದ್ರೆ ಬಂದು ನಮ್ಮ ಆಫೀಸಲ್ಲಿ ಇರ್ತೀರಲ್ರಿ ಅಂತ ಹೇಳ್ಬಿಟ್ಟು ಅಲ್ಲಿ ಕರ್ಸ್ಕೊಂಡಿದ್ದು ನನ್ನನ್ನು. ಆ್ಯಂಡ್ ಅಲ್ಲಿ six hours six to seven hours ನಮ್ಮದು ಇದಾಯಿತು, ಆಡಿಷನ್ಸ್ ಆಯಿತು. ಆ್ಯಂಡ್ ಅದಾದ ನಂತರ ಒನ್ ಮಂತ್ ಆದಮೇಲೆ ಗೊತ್ತಾಯಿತು, ಓಕೆ ನಾನು ಸೆಲೆಕ್ಟ್ ಆಗಿದ್ದೀನಿ ಅಂತ ಹೇಳಿ. ಕ್ಯಾರೆಕ್ಟರ್ ಬಗ್ಗೆ ತುಂಬ ಜಾಸ್ತಿ ಬಿಟ್ಕೊಟ್ಟಿರಲಿಲ್ಲ, ಅಂದರೆ ಚೂರು ಚೂರೇ ಹೇಳಿದರು, ಈ ಥರ ಈ ಥರ ಇರುತ್ತೆ ಸಿನಿಮಾ, ಅಂದರೆ ಒನ್ ಲೈನ್ ಅಷ್ಟೇ ಹೇಳಿದರು. ಆ್ಯಂಡ್ ಪಾತ್ರದ ಬಗ್ಗೆ ನಿಮ್ಮದು ತುಂಬ ಇನ್ನೋಸೆಂಟ್ ಕ್ಯಾರೆಕ್ಟರ್, ಕ್ಯೂಟ್ ಆಗಿರುತ್ತೆ ಕ್ಯಾರೆಕ್ಟರ್, ಕಾಲೇಜ್ಗೆ ಹೋಗ್ತಾ ಇರುವಂಥ ಬ್ರಾಹ್ಮಣರ ಮನೆ ಹುಡುಗಿ ಹೇಗಿರುತ್ತೋ ಹಾಗೆ ಹಾಗೆ ಇರುತ್ತೆ ನಿಮ್ಮದು ಪಾತ್ರ ಅಂತ ಹೇಳಿದರು. ಆ್ಯಂಡ್ then ನಾನು ಬಂದ ಒಂದೂವರೆ ತಿಂಗಳಿಗೆ ಶೂಟಿಂಗ್ ಸ್ಟಾರ್ಟ್ ಆಯಿತು.
ಓಕೆ ಸರ್, ನಿಮ್ಮನ್ನ ನಾವು ಅಣ್ಣಯ್ಯ ಸೀರಿಯಲ್ ಎಲ್ಲ ಈಗೆಲ್ಲ ಫೇಸ್ ರೆಕಗ್ನೈಸ್ ಇದೆ. ಬಟ್ ಇದಕ್ಕಿಂತ ಮುಂಚೆ ಇದೆಲ್ಲ ಮಾತುಕತೆ ಸ್ಟಾರ್ಟ್ಅಪ್ ಆಗ್ಬೇಕಾದ್ರೆ I think ನಿಮ್ದು ಇದು ಸಿನಿಮಾದಲ್ಲೇ ಫಸ್ಟ್ ಅನ್ಕೊಂತೀನಿ, ಇಲ್ಲ ಮುಂಚೆ ಮಾಡಿದ್ರೆ ಸರ್?
ಇಲ್ಲ, ಇದಕ್ಕಿಂತ ಮುಂಚೆ ಆನಾ ಅನ್ನುವಂಥ ಒಂದು ಸಿನಿಮಾ ನಾನು ಬಂದಿತ್ತು, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರಿಲೀಸ್ ಆಗಿತ್ತು, ಅದಿತಿ ಪ್ರಭುದೇವ್ ಅವ್ರ ಜೊತೆ. ಎರಡನೇ ಸಿನಿಮಾ ಮೇರಿ ಅಂತ ಒಂದು ಸಿನಿಮಾ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ರಿಲೀಸ್ ಆಗಿತ್ತು. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ Apaayavide Eccharike. ಸೊ Apaayavide Eccharike ಮೊದಲೇ ಮಾಡಿದಂಥ ಸಿನಿಮಾ.
ಇವೆರಡಕ್ಕಿಂತ ಮುಂಚೆನಾ ಅಥವಾ ಇದು ಅವೆಲ್ಲ ಆದ್ಮೇಲೆ ಸರ್?
ಅಣ್ಣಯ್ಯಗಿಂತ ಮುಂಚೆ, ಜಸ್ಟ್ ಮುಂಚೆ.
ಅಣ್ಣಯ್ಯಗಿಂತ ಮುಂಚೆ ಅಣ್ಣಯ್ಯಗಿಂತ ಮುಂಚೆ Apaayavide Eccharike ಮಾಡಿ ಶೂಟಿಂಗ್ ಮುಗಿಸ್ಕೊಂಡು ಅದರ ಡಬ್ಬಿಂಗ್ ಎಲ್ಲ ಮುಗಿಸ್ಕೊಂಡು ಪೋಸ್ಟ್ ಪ್ರೊಡಕ್ಷನ್ ಆಗ್ತಿರೋ ಟೈಮಲ್ಲಿ ನಾನು ಅಣ್ಣಯ್ಯ ಒಪ್ಕೋತೀನಿ, ಅಣ್ಣಯ್ಯ ಮಾಡ್ತೀನಿ. ಸೊ ಹಾಗಾಗಿ Apaayavide Eccharike ಅಣ್ಣಯ್ಯಗಿಂತ ಮುಂಚೆನೇ ಮಾಡಿರುವಂಥ ಒಂದು ಸಿನಿಮಾ.
ಸರ್, Apaayavide Eccharike ಈ ಕತೆ ಸರ್, ನಿಮಗೆ ಈ ಜಾನರ್ನ ಫಸ್ಟ್ ಡೆಬ್ಯೂ ಆಗಿ ಬಂದಾಗಲೇ ಏನಕ್ಕೆ ಮಾಡ್ಬೇಕು ಅಂತ ಅನ್ನಿಸ್ತು?
ಅಂದರೆ ನನಗೆ ಸ್ವಲ್ಪ ವರ್ಲ್ಡ್ ಸಿನಿಮಾ ಅಥವಾ ಇವತ್ತಿನ ಸಿನಿಮಾ ಎಕ್ಸ್ಪ್ಲೋರ್ ಆಗೋಕ್ಕೂ ಮುಂಚೆ ನನ್ನ ತಲೆಯಲ್ಲಿ ಇದ್ದಿದ್ದು ಸುದೀಪ್ ಸರೇ, ದರ್ಶನ್ ಸರೇ, ಅದೇ ದೊಡ್ಡ ದೊಡ್ಡ ಸ್ಟಾರ್ಗಳೇ, ಅವ್ರನ್ನ ಹಾಕೊಂಡು ಹಂಗೆ ಮಾಡೋಣ ಹಿಂಗೆ ಮಾಡೋಣ. ಅದು ಯೂಶ್ವಲಿ ನಾವು ಒಂದು ಫ್ಯಾನ್ ಬಾಯ್ ಆಗಿ ನಮ್ಗೆ ಹಾಗೆ ಅನ್ಸುತ್ತೆ ಅಲ್ಲ, ಅದೇ ಥರನೇ ಮಾಡೋಣ ಅಂತ. ಅದಾದಮೇಲೆ ಅದನ್ನು ಮಾಡೋದಕ್ಕೆ ತುಂಬ ದೊಡ್ಡ ದೊಡ್ಡವರು ಇದ್ದಾರೆ, ನಾವೇನು ನಮ್ಮ ಕೈಲಿ ಆಗಲ್ಲ ಅನ್ನೋದು ಒಂದು ಗೊತ್ತಾಗುತ್ತೆ ಟು ಬಿ ಫ್ರ್ಯಾಂಕ್ ಹೇಳ್ಬೇಕು ಅಂದರೆ. ಮತ್ತು ವೆರಿ ಸ್ಟಾರ್ಟಿಂಗಲ್ಲೇ ಆಗಲ್ಲ ಅಂತ ಗೊತ್ತು ಅಲ್ವಾ. ಸೊ ನಮಗೆ ನಮ್ಮ ಬರವಣಿಗೆನ ನಾವು ನಂಬಿ ಹೋಗಬೇಕಾದಾಗ ಬರವಣಿಗೆ ಅಂದರೆ ಕಂಟೆಂಟ್ ಸ್ಟ್ರೆಂತ್ ಇತ್ತು ಅಂದರೆ ಕಂಟೆಂಟಲ್ಲಿ ಸ್ವಲ್ಪ ಈ ಥರ ಕಥೆನ ಚೂಸ್ ಮಾಡೋದು ಅಥವಾ ನನ್ನನ್ನು ನಾನು ಎಕ್ಸ್ಪ್ಲೋರ್ ಮಾಡ್ಕೊಳಕ್ಕಾಗತ್ತೆ. ಸೊ ಇಲ್ಲಿ ಸೋಲು ನಂದೇನೆ, ಗೆದ್ದರೆ ಅದು ನಂದೇನೆ, ಚೆನ್ನಾಗಿತ್ತು ನಂದೇನೆ, ಚೆನ್ನಾಗಿಲ್ಲ ಅಂದ್ರೂ ನಂದೇನೆ ಅಲ್ವಾ. ಸೊ ಈ ಥರ ಒಂದು ಕ್ಯಾನ್ವಾಸಲ್ಲಿ ಕಂಟೆಂಟ್ನೇ ನಂಬಿ ಕಂಟೆಂಟ್ ಮೇಲೆ ಹೋಗೋದು ಸೂಕ್ತ ಅಂತ ಅನ್ನಿಸ್ತು. ಸೊ ಹಾಗಾಗಿ Apaayavide Eccharike ಆಗುತ್ತೆ.
ವಿಕಾಸ್ ಸರ್, ನಿಮ್ದು ಟ್ರೈಲರಲ್ಲಿ ನೋಡಿದಾಗ ನಿಮ್ದೊಂದು ಫ್ರೆಂಡ್ಸ್ ಗ್ಯಾಂಗ್ ಅಂತಾನೆ ಒಂದಿದೆ. ಸೊ ಅದ್ರಲ್ಲಿ ಟ್ರೈಲರಲ್ಲಿ ತೋರಿಸಿದಂಗೆ ಸೋಮಾರಿ ಆಗಿರ್ತಾರೆ, ಮನಿ ಇರಲ್ಲ, ಎಲ್ಲೋದ್ರೂ ರಿಜೆಕ್ಷನ್ನು, ಅವಮಾನ, ಅದು ನಿಮ್ದೇ ಆದಂಥ ಬ್ಯಾಚುಲರ್ಸ್ಗೆ ಏನ್ ರಿಯಾಲಿಟಿ ಈಗಿನ ಜನ್ರೇಷನ್ ಹೇಗಿದೆ ಆಗಿದೆ.
ಹೌದು
ಸೊ ಆ ಪಾತ್ರಗಳಲ್ವಾ, ಆ ಫ್ರೆಂಡ್ಸ್ ಕ್ಯಾರೆಕ್ಟರ್, ಆ ಗ್ಯಾಂಗ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಅದು ಎಲ್ಲ ಯೂತ್ಫುಲ್ ಕಾಲೇಜ್ ಸ್ಟೂಡೆಂಟ್ಸಿಗೆ ಭಾಳ ಈಸಿಯಾಗಿ ಕನೆಕ್ಟ್ ಆಗಿರುವಂಥ ಪಾತ್ರಗಳು. ಅಂದರೆ ಎಲ್ಲರೂ ಕೂಡ ಕಾಲೇಜ್ ಡೇಸಲ್ಲಿ ಸ್ವಲ್ಪ ಬೇಜವಾಬ್ದಾರಿ ತಂದಿರ್ತಾರೆ, ಈ ಏಯ್ಟಿ ಪರ್ಸೆಂಟ್ ಅಷ್ಟು ಮಜಾ ಮಾಡಿಕೊಂಡು ಏ ಚಿಲ್ ಕಾಲೇಜು ಎಕ್ಸಾಮ್ಸು ಅದು ಯಾವ್ದು ತಲೆ ಕೆಡಿಸ್ಕೊಳ್ದೆ ಮಜಾ ಮಾಡ್ತಿರೋ ಆರಾಮ್ಸೆ ಇರುವಂಥ ಹುಡುಗರಿಗೆ ಭಾಳ ಬೇಗ ಕನೆಕ್ಟ್ ಆಗುತ್ತೆ. ಅದೇ ಥರ ಇದ್ದಿದ್ದ ಹುಡುಗರು ಏನೋ ಒಂದಷ್ಟು ನಿರ್ಧಾರಗಳು, ನೀವು ಹೇಳ್ದಂಗೆ ದುಡ್ಡಿನ ಅವಶ್ಯಕತೆಗೆ, ಇನ್ನೊಂದು ಯಾವುದೋ ಅವಶ್ಯಕತೆಗೆ ಏನೋ ಒಂದು ದಾರಿಗೆ ಹೋಗ್ತಾರೆ ಅವರು. ಅಲ್ಲಿ ಏನೋ ಒಂದು ಒಂದು ರಾಂಗ್ ಆಗುತ್ತೆ, ಅದನ್ನು ಸರಿಪಡಿಸ್ತಾ ಸರಿಪಡಿಸ್ತಾ ಅದಕ್ಕೆ ತಗೊಳ್ತಿರೋ ನಿರ್ಧಾರಗಳು ನಮ್ಮನ್ನು ತಗೊಂಡೋಗಿ ಒಂದು ಕಾಡಿಗೆ ನಿಲ್ಲಿಸುತ್ತೆ. ಆ ಕಾಡಲ್ಲಾಗುವಂಥ ಸಿಚುವೇಶನ್ಗಳು ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಸಿಚುವೇಶನ್ಗಳು ಬರ್ತಾ ಹೋಗುತ್ತೆ. ಅದೇ Apaayavide Eccharike.
ಸರ್, ಇದರಲ್ಲೇ ನೀವು ಆಕ್ಟ್ ಮಾಡಿದ್ರೆ ಒಂದು ರೋಲು,
ಎಲ್ಲಿ ಕಂಡುಹಿಡಿದ್ರಿ ನೀವು?
ಡೈರೆಕ್ಟರ್ ಕಮ್ ಆಕ್ಟರ್.
ಹೌದಾ, ನೀವು ಟ್ರೈಲರಲ್ಲಿ ನೋಡಿದ್ರಿ ಅನ್ಸುತ್ತೆ.
ಹ್ಮ್
ಅದು ಬಡ್ಜೆಟ್ಟು ಇನ್ನೊಂದು ಆ ರೋಲಿಗೂ ತುಂಬ ಹುಡುಕಿದ್ದೀನಿ, ನಾನು ಮಾಡಬೇಕು ಅಂತ ಇರಲಿಲ್ಲ. ಆದರೆ ಆ್ಯಕ್ಟಿಂಗ್ ಬ್ಯಾಕ್ಗ್ರೌಂಡಿಂದಲೇ ಬಂದಿದ್ದು. ಅಂದರೆ ಥಿಯೇಟ್ರ್ ಮಾಡ್ತಿದ್ದೆ, ಥಿಯೇಟ್ರಲ್ಲಿ ಆ್ಯಕ್ಟ್ ಮಾಡ್ತಿದ್ದೆ. ಒಂದಷ್ಟು ಸಣ್ಣ ಪುಟ್ಟ ಸೀರಿಯಲ್ಗಳಲ್ಲಿ ಒಂದು ಒಂದು ಒಂದೆರಡು ಕಡೆ, ಸಿನಿಮಾದಲ್ಲೂ ಒಂದು ಕಡೆ ಮಾಡಿದ್ದೀನಿ, ಚಿಕ್ಕಣ್ಣ ಜೊತೆ ಎಲ್ಲ ಮಾಡಿದ್ದೀನಿ. ಬಟ್ ಆದರೆ ಇಲ್ಲೇನು ಆ್ಯಕ್ಟ್ ಮಾಡಬೇಕು ಅಂತ ಇರಲಿಲ್ಲ ನನಗೆ. ಆ ಪಾತ್ರ ಹುಡ್ಕ ಇದರಲ್ಲಿ ಒಂದಷ್ಟು ಜನ ಹುಡುಕ್ತೆ ಹುಡುಕಿ ಹುಡುಕಿ ಸಿಚುವೇಶನ್ ಡಿಮ್ಯಾಂಡ್ ಮಾಡಿದಾಗ ಮತ್ತು ಈ ಮೂರು ಜನರಿಗೆ ಸ್ವಲ್ಪ ಏನೋ ಬೇರೆ ಥರ ಕಾಂಟ್ರಾಸ್ಟ್ ಇರಬೇಕಿತ್ತು, ಸ್ವಲ್ಪ ಕಡಿಮೆ ಬರುತ್ತೆ ಸಣ್ಣ ಪಾತ್ರ.
ಸಿಚುಯೇಷನ್ ಡಿಮ್ಯಾಂಡ್ ಮಾಡ್ತಾರೆ.
ಬಟ್ ನಾನು
ಇವ್ರಿಗೆ ನೀವೇ ವಾರ್ ಮಾಡೋದು ಅನ್ಸುತ್ತೆ, Apaayavide Eccharike ಅಲ್ಲಿ ಹೋಗ್ಬೇಡಿ ಅಂತ ಹೇಳೋದು ನೀವೇ ಅನ್ಸುತ್ತೆ.
ಅದನ್ನ ಹೇಳಲ್ಲ ನಾನು, ಅದನ್ನ ಹೇಳಲ್ಲ. ಅಂದರೆ ಈಗ ನನ್ನ ಅಂದರೆ ನಮ್ಮ ನನ್ನ ನನ್ನ ಸಿನಿಮಾ ಕ್ಯಾನ್ವಾಸು ನಮ್ಮ ಪ್ರೊಡಕ್ಷನ್ ವೈಸ್ ನೋಡಕ್ ಹೋದಾಗ ನನಗೆ ತುಂಬ ಕಂಫರ್ಟಬಲ್ ಆಕ್ಟರ್ ಆಕ್ಟರ್ ಬೇಕು ಬೇಕಾಗಿರುತ್ತೆ. ಯೂಶುವಲಿ ನಾನು ಹೆಂಗೆ ಅಂದರೆ ನನ್ನ ಇಡೀ ಟೀಮಲ್ಲೇ ಆಲ್ಮೋಸ್ಟ್ ಎಲ್ಲರೂ ಆ್ಯಕ್ಟ್ ಮಾಡಿದ್ದಾರೆ. ಅಂದರೆ ನಾವು ಅದೇನೋ ಉಳಿಸ್ಕೊಳಕ್ಕೆ ಅಂತಲ್ಲ, ಮತ್ತೆ ಎಲ್ಲರಿಗೂ ಟ್ಯಾಲೆಂಟ್ ಇತ್ತು. ಅಂದರೆ ಕೆಲವೊಂದು ಒಂದು ಸಣ್ಣ ಪಾತ್ರ, ಈಗ ನಾನು ಎಲ್ಲೋ ನಂದು ಕಾಡು ಸರ್, ತುಂಬಾ ಅಲೆಮಾರಿ ಥರ ಶೂಟ್ ಮಾಡಿರೋದು ನಾನು. ಎಲ್ಲೆಲ್ಲಿ ಶೂಟ್ ಮಾಡಿದ್ದೀನಿ ಅಂತ ಗೊತ್ತಿಲ್ಲ. ನೀವು ಒಂದು ಬ್ಯಾಚುಲರ್ ಸಾಂಗ್ ನೋಡಿದ್ರೆ ಎಷ್ಟು ಶಾರ್ಟ್ಸ್ ಇದೆ ನೋಡಿ. ಈವನ್ ಚುರುಕು ನೋಟೆ ಸಾಂಗ್, ಲವ್ ಲವ್ ಸಾಂಗ್ ಆದ್ರೂ ಕೂಡ ನೀವು ಯಾವುದೋ ತುಂಬಾ ಹೈ ಸ್ಪೀಡ್ ಶಾರ್ಟ್ ಲೆಂತ್ ಇಲ್ಲ, ನೀವು ಅಲ್ಲಿ ತುಂಬಾ ಸೆಗ್ಮೆಂಟ್ಗಳು ಬರುತ್ತೆ, ಅಲ್ಲಿ ತುಂಬಾ ಶಾರ್ಟ್ಸ್ಗಳು, ನಂಬರ್ ಆಫ್ ಇದೆಲ್ಲ ತುಂಬಾ ತೆಗ್ದಿರೋದಲ್ವಾ. ನಂಗೆ ಆಕ್ಟರ್ಸ್ ಅಂದ್ರೆ ತುಂಬಾ ನಂಗೆ ಕೈಯಲ್ಲಿ ಸಿಗಂಗಿರ್ಬೇಕು. ನನಗೆ ನಾನು ಎಲ್ಲೋ ಹೋಗ್ತೀನಿ ಅಂದ್ರೆ ಇದೊಂದು ಶಾರ್ಟ್ ಬೇಕು ಅಂತ ಅದಕ್ಕೆ ಲಿಂಕ್ ಆಗೋ ಥರ ತೆಗಿಯೋ ಥರ ಬೇಕು. ಸೊ ನಾನೇ ಮಾಡಿದ್ರೆ ಅದೊಂದು ದೊಡ್ಡ ಈಗ ನಾನು ಟ್ಯಾಲೆಂಟೆಡ್ ಅನ್ನೋ ಒಂದು ಪಾತ್ರ ಅದಾಯ್ತಾ, ಟ್ಯಾಲೆಂಟ್ ಅಲ್ಲ ನಾನು, ಆ ಥರದ ಒಂದು ಪಾತ್ರ ಅವನ್ನ ದಿನಾ ಜೊತೆ ಇಟ್ಕೊಂಡು ತಿರ್ಗೋಕ್ಕಾಗಲ್ಲ ನಮ್ಗೆ ಯಾರನ್ನೋ ಒಬ್ಬನ ಹಾಕಂದ್ರೆ. ಕಂಫರ್ಟೇಬಲ್ ಇದ್ದಾಗ ಹಿಂಗೆ ಇದ್ದು ಹಿಂಗೆ ಮಾಡ್ಬಿಡ್ಬೇಕು ಆಯ್ತಾ. ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಒಬ್ಬೊಬ್ಬರಿಗೆ ಅವ್ರವ್ರ ಕೆಲಬಿಲಿಟಿ ಅವ್ರವ್ರ ಕೆಪಾಸಿಟಿ ನೋಡಿ ಒಬ್ಬೊಬ್ಬರಿಗೆ ಒಂದು ಕೊಟ್ಟಿದ್ದೀನಿ. ಆ ಟೈ ಆ ಕ್ಯಾರೆಕ್ಟರ್ ನಾನೇ ಮಾಡ್ಬಿಟ್ರೆ ಅಲ್ಲೇ ಕಾಸ್ಟ್ಯೂಮ್ ಹಾಕೋ ಮಾಡೋ ತೆಗ್ದು ಬಿಸಾಕು. ಸೊ ಹಂಗೆ ಈ ಥರ ಆಗಿದ್ದದು.
ಮೇಡಮ್, ನಿಮ್ದು ಟ್ರೈಲರ್ ಅಲ್ಲೇ ನಿಮ್ ಪಾತ್ರ ಬಗ್ಗೆ ಹೇಳೋದಾದ್ರೆ ಒಂದು ಕಾಲೇಜ್ ಹುಡುಗಿ ಅಂತ ಗೊತ್ತಾಗ್ತದೆ. ಸೊ ಏನ್ ಪಾತ್ರ ಮ್ಯಾಮ್?
ಇದರಲ್ಲಿ ನಾನು ಆ, ನಾನು ನನ್ನ ತಂದೆ ಇಬ್ಬರೇ ಇರ್ತೀವಿ ಮನೆಯಲ್ಲಿ, ಆ, ತಾಯಿ ಇರಲ್ಲ. ಸೊ ಆ ಒಂದು ಮನೆ ಓನರ್ ಆಗಿರ್ತೀವಿ ನಾವು. ನಮ್ಮ ಮನೆ ಕೆಳಗಡೆ ಇವ್- ಅದು ಮೇಲ್ಗಡೆ ಇವರು ಬಾಡಿಗೆಗಿರ್ತಾರೆ. ಸೊ ನಮ್ಮದು ಅಲ್ಲೊಂದು ಆ, ಒಂದು ಕ್ಯೂಟ್ ಲವ್ ಸ್ಟೋರಿ ಬರುತ್ತೆ. ಸೊ ಇವರಿಗೆ ನನ್ನ ಮೇಲೆ ಆ, ಇಷ್ಟ ಇರುತ್ತೆ, ನನಗೂ ಇಷ್ಟ ಇರುತ್ತೆ, ಬಟ್ ನಾನು ಹೇಳ್ಕೊಳ್ತಾ ಇರಲ್ಲ. ಸೊ ಹಾಗೆ ಅದ, ಆ, ಇದು ಕಾಡ್ ಕಾಡ್ ಇವ್ರು ಹೋಗೋ ಕಾಡ್ಗಳಿಗೆಲ್ಲ ನಾನು ಹೋಗಲ್ಲ, ಜಸ್ಟ್ ನಂದು ಸಿಟಿ ಪಾರ್ಟ್ ಅಷ್ಟೇ ಇರೋದು.
ನೀವು ಸಿಂಪಲ್ ನೀವು ಸಿಂಪಲ್ ಆಗಿರೋದು
ಸಿಟಿಲಿ ಎಲ್ಲೆಲ್ಲಿ ಇರ್ತಾರೆ ಅಲ್ಲಿ ಲವ್ ಮಾಡ್ಕೊಂಡಿರ್ತಾರೆ.
ಹಾ.
ಸಿಂಪಲ್ ಮಾಡಿದಲ್ಲ, ಹೃದಯದಲ್ಲಿ ನೀ ಮೂಡಿದ ಕಾರಣ ಅಂತ ಹೇಳ್ಬಿಟ್ಟು ಮುಗೀತಲ್ಲಿ.
ಹ್ಮ್ ಹ್ಮ್
ಸರ್, ಬೈಕ್ ಅಂದ್ರೆ ಎಲ್ಲಾರ್ಗೂ ತುಂಬಾ ಇಷ್ಟ ಆಗೋದು R X bike. R X bike, R X ಬೈಕಿಗೆ ಒಂದು ಆಂಬ್ಯುಲೆನ್ಸ್ ಸೈರನ್ನು, ಒಂದು ಮೈಕು, ಏನ್ ಸರ್ ಅದು?
ಸರ್, ನೀವೇ ನೋಡ್ತಾ ಇದ್ ನೋಡಿದ್ರಿ, ಅದು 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 ಡೈರೆಕ್ಟರ್ದೊಂದು ವಿಷನ್ ಆ ಬೈಕು. ಬಟ್ ಸಿನಿಮಾದಲ್ಲಿ ಒಂದು ಮೇಜರ್ ಕ್ಯಾರೆಕ್ಟರ್ ಆ ಬೈಕು ಕೂಡ ಒಂದು ಭಾಳ ಮೇಜರ್ ಕ್ಯಾರೆಕ್ಟರ್ ಪ್ಲೇ ಮಾಡುತ್ತೆ. ಆ ಆ ಬೈಕ್ ಏನಂದರೆ ಅಂದರೆ ನೀವು ನೋಡಿದಿರ ಅದು ಕಲರ್ ಕಾಂಬಿನೇಷನ್ ಆಗಲಿ, ಅದೊಂದು ಸೈರನ್ ಹಾಕೊಂಡಿರ್ತೀವಿ, ಊರಲ್ಲಿ ಕೂಳೆ ಕೊಡೋಂಥ ಬೈಕು.
ಕಲರ್ ಬೈಕ್ ಓಕೆ
ನಾನು ಎಲ್ಲಿಗೆ ತೊಗೊಂಡೋದ್ರೆ ಆ ಬೈಕ್ನ ಹಾರ್ನ್ ಮಾಡ್ಕೊಂಡು ಹೊಗೆ ಬಿಡ್ಕೊಂಡು.
ಮೇ ಬಿ ತುಂಬಾ ಎಮೋಷನ್ ಇರುತ್ತೆ ಅನ್ಸುತ್ತೆ ಆ ಬೈಕ್ ಮೇಲೆ ನಿಮ್ಗೆ ಆ ಪಾತ್ರದ.
ಖಂಡಿತವಾಗ್ಲು ಖಂಡಿತವಾಗ್ಲು. ಅಂದರೆ ಆ ಬೈಕ್ ಇನ್ನೊಂದು ಮೇಜರ್ ಏನಂದರೆ, ಅದೊಂದು ಈ ಕ್ಯಾರೆಕ್ಟರ್ ಅಂತ ಏನಕ್ಕೆ ಹೇಳಿದೆ ಅಂದರೆ, ಮೇಜರ್ ಕ್ಯಾರೆಕ್ಟರ್ ಅಂತ, ಅದರ ಮುಂದೆ ಒಂದು ಸ್ಟೇಟಸ್ ಬೋರ್ಡ್ ಬರುತ್ತೆ. ಆ ಸ್ಟೇಟಸ್ ಬೋರ್ಡು ಪ್ರತಿ ಸಿನಿಮಾದ ಸೀನ್ಗಳನ್ನ, ಸಿಚುವೇಶನ್ಗಳನ್ನ ಅದು ಸ್ಟೇಟಸ್ ಆಗಿ ಹೇಳುತ್ತೆ. ಈಗ ವಾಟ್ಸಪ್ಪಲ್ಲಿ ನೀವು ಹೇಗೆ ಸ್ಟೇಟಸ್ ಅದು ಇದು ಹಾಕ್ತೀರಾ, ಅದೇ ಥರ ಬೈಕ್ ಮೇಲೆ ಸ್ಟೇಟಸ್ ಬೋರ್ಡು, ನಂಬರ್ ಪ್ಲೇಟ್ ಬದಲು ಒಂದು ಸ್ಟೇಟಸ್ ಬೋರ್ಡು. ಆ ಫಸ್ಟ್ ಒಂದು ಅರ್ಧ ಗಂಟೆ ಮೋಸ್ಟ್ಲಿ ಜನರಿಗೆ ಅದು ಎಂಜಾಯ್ ಮಾಡ್ತಾ ಎಂಜಾಯ್ ಮಾಡ್ತಾ ಹೋಗ್ತಾರೆ, ಇದೇನೋ ಹೇಳ್ತಾರೆ ಅಂತ. ಬಟ್ ಅದು ಅರ್ಧ ಗಂಟೆ ಆದ್ಮೇಲಂತೂ ಬೈಕಲ್ಲಿರುವಂಥ ಸ್ಟೇಟಸ್ಸು ಸೀನ್ ಶುರು ಆಗಕ್ಕಿಂತ ಮುಂಚೆಲೇ ಒಂದು ಸಿಗ್ನಲ್, ಒಂದು ವಾರ್ನಿಂಗ್ ಕೊಡುತ್ತೆ ಅದು ಜನರಿಗೆ, ಓ ಇಂಥದ್ದೇನೋ ಆಗುತ್ತೆ ಅನ್ನುವಂಥದ್ದು. ಸೊ ಅದನ್ನು ಖಂಡಿತವಾಗ್ಲೂ ಜನ ಎಂಜಾಯ್ ಮಾಡ್ತಾರೆ.
ಅಲ್ಲ, ಇದು ಬೈಕ್ ಇದೆಲ್ಲ ಅದರಲ್ಲೂ ಮಾತಾಡ್ದಂಗೆ ಸೇರನ್ ಇದೆಲ್ಲ ಅಲ್ಲಿ ಬರ್ತಿದೆ ಅಂದ್ರೆ ನಾವು ಬರ್ತಾ ಇದ್ದೀವಿ ಒಂದು ಅಟೆನ್ಷನ್.
ಹೌದೌದು, ಅಂದ್ರೆ ಮಾತಾಡದೆ ಮಾತಾಡುವಂಥದ್ದು, ಬೈಕ್ ಮಾತಾಡದೆ ಮಾತಾಡುವಂಥ ಒಂದು ಕ್ಯಾರೆಕ್ಟರ್.
ಓಕೆ ಓಕೆ
ಹ್ಮ್
ಸರ್, ಇದಕ್ಕಿಂತ ಮುಂಚೆ ನೀವು ಕದ್ದು ಮುಚ್ಚಿ ಡೈರೆಕ್ಷನ್ ಮಾಡಿದ್ರಿ?
ಕದ್ದು ಮುಚ್ಚಿ ಆ ಕೋ ಡೈರೆಕ್ಟರ್ ಆಗಿ ಮಾಡಿದ್ದೆ, ಕೋ ಡೈರೆಕ್ಟ್ರು, ಡೈಲಾಗ್ ರೈಟ್ರು ಅದೆಲ್ಲ ಆ್ಯಕ್ಟ್ ಮಾಡಿದ್ದೆ.
ಕೋ ಡೈರೆಕ್ಟರ್ ಓಕೆ.
ಇದು ಡೆಬ್ಯೂ ಡೈರೆಕ್ಷನ್ ಇದೆ, ಫಸ್ಟ್ ಡೈರೆಕ್ಷನ್.
ಸರ್, ಉಪೇಂದ್ರ ಅವ್ರದ್ದು ಅವ್ರದ್ದು ಮುಂಚೆ ಒಂದು ಕಾಮಿಡಿ ಕಮ್ ಆ ಥರದ್ದೊಂದು ಆಗಿತ್ತು, ಅದಾದ್ಮೇಲೆ ಉಷ ಅಂತ ಬಂದ್ರು. ಸೊ ನಿಮ್ದು ಆ ಥರ ಲೈನಲ್ಲಿ ಏನಾದ್ರು ಇದು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಸೇರ್ಕೊಳ್ಳುತ್ತಾ?
ಇಲ್ಲ, ಉಪೇಂದ್ರ ಸರ್ ಒಂಥರ ನಮಗೆ ಮಾನಸ ಗುರುಗಳಿದ್ದಂಗೆ. ನಾನು ತುಂಬ ಕಡೆ ಹೇಳಿದ್ದೀನಿ. ಅಂದರೆ ಅವರ ಅವರ ಥಾಟ್ ಪ್ರೊಸೆಸ್ಸು ಮತ್ತು ಎಲ್ಲರಿಗಿಂತ ವಿಭಿನ್ನವಾಗಿ ನಾನು ಯೋಚನೆ ಮಾಡಬೇಕು ಅನ್ನೋ ಅವರ ಆ ಗಟ್ಟಿತನ ಇದೆಯಲ್ಲ, ನನಗೆ ಅದು ಭಾಳ ಇಷ್ಟ. ಆ್ಯಂಡ್ ನನ್ನ ನಂದು ಕೆಲವೊಂದು ಬುದ್ಧಿ ಆಗಿದೆ. ಅಂದರೆ ಅವ್ರು ಅಂದರೆ ಬೈ ಹುಟ್ಟುತ್ತಾನೆ ನಾವು ಮೆಚುರಿಟಿ ಮೆಚೂರ್ಡ್ ಆಗ್ತಾ ಆಗ್ತಾ ಆಗ್ತಾನೆ ನಮ್ದು ನಮ್ಮ ನಮಗೊಂದು ಬಿಹೇವಿಯರ್, ನಮ್ದು ಈ ಥರದೊಂದು ಬಿಹೇವಿಯರ್ ನಮ್ಗೆ ಗೊತ್ತಾದಾಗ ನಮ್ಗೆ ಅವರೆಲ್ಲ ತುಂಬ ಇನ್ಸ್ಪೈರ್ ಆಗ್ತಾರೆ. ಸೊ ಅದೇ ಥರ ಅಲ್ಲ, ಬಟ್ ಅಲ್ಲಿಂದ ಇನ್ಸ್ಪೈರ್ ಆಗಿದ್ದು ಅಲ್ಲ, ಬಟ್ ಒಂದು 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 ಪ್ರಯತ್ನ, ಈ ಥರದೊಂದು ಪ್ರಯತ್ನ ಹೊಸದಾಗಿ ಏನೋ.
ಸರ್, ಕನ್ನಡ ಇಂಡಸ್ಟ್ರಿಲೇ ಡೆಬ್ಯೂ ಡೆಬ್ಯೂ ಡೈರೆಕ್ಟರ್ಗಳು ಸಸ್ಪೆನ್ಸ್ ಥ್ರಿಲ್ಲರ್ ಹಾರರ್ ಆಗಿ ತಗೊಂಡ್ ಬಂದಿರೋರು ಯಾವ್ದೇ ಇರ್ಬೋದು, ಕರ್ವ, ರಂಗಿತರಂಗ, ಉಷ್ ಯಾವ್ದೇ ತಗೊಂಡ್ರು ಎಲ್ಲ ಇಂಡಸ್ಟ್ರಿ ಹಿಟ್ ಆಗಿದೆ, ಈಗಲೂ ನೋಡಿ ಅನ್ಕೋತಾರೆ.
ಹೌದು ಹೌದು ಹೌದು
ಸೊ ಈ ಟ್ರೈಲರ್ ಎಲ್ಲ ನೋಡಿದಾಗ ನನ್ನ ಆಸೆ ನೀವು ಆ ಸಾಲ ಸೇರ್ತಾರೆ.
ಹೌದು, ನೀವು ಹಿಂಗೆ ಯೋಚನೆ, ನಂಗೆ ನಾನು ಇದನ್ನ ಯೋಚನೆ ಮಾಡಿರ್ಲಿಲ್ಲ. ಆ್ಯಂಡ್ Filmology ಅವರು ನಮ್ಮ ಸೈಕಾಲಜಿನ ಅರ್ಥ ಮಾಡ್ಕೊಂಡು ಒಳ್ಳೇದು ಒಳ್ಳೆ ಚೆನ್ನಾಗಿ ಹೇಳಿದ್ರಿ, ನಂಗೆ ಗೊತ್ತಿರಲಿಲ್ಲ ಇದು.
ಹ್ಮ್
ಆಗ್ಲಿ ಸರ್, ನಿಮ್ಮ ಬಾಯಿ ಹಂಗೆ ಆಗಲಿ.
ಓಕೆ, ನಮ್ಮ ತಂಗಾಳಿ ತಂಪಲ್ಲಿ ಆ ಸಾಂಗ್ ಎಲ್ಲ ಕಡೆ ಟ್ರೆಂಡ್ ಆಗಿದೆ, ರೀಲ್ಸ್ ಅಲ್ಲೆಲ್ಲ ಇದು ಮಾಡ್ತಾ ಇದಾರೆ. ಆ ಸಾಂಗ್ ಎಕ್ಸ್ಪೀರಿಯನ್ಸ್ ಆಗಿತ್ತು
ಸೊ ನಾನು ಎಲ್ಲ ಕಡೆ ಹೇಳ್ದಾಗೆ ನನ್ನ ಸಿನಿಮಾ ಒಪ್ಕೊಳ್ಳೋದಕ್ಕೆ one of the main reason song ಅಂತ ಹೇಳ್ಬೋದು. ಸ್ಟಾರ್ಟಿಂಗ್ ಕೇಳಿದಾಗಲೇ I I love the song. ಇನ್ನೊಂದೇನು ವಿಶೇಷತೆ ಅಂದರೆ ನಮ್ಮ ಸಿನಿಮಾದ ಸಿನಿಮಾಟೋಗ್ರಾಫರೇ ಈ ಒಂದು ಮ್ಯೂಸಿಕ್ಕನ್ನು ಮಾಡಿರುವಂಥದ್ದು, Sunath sir, Sunath Gautam sir.
Lyrics ನಿಮ್ದೇ ಅಲ್ವಾ ಸರ್?
ಹಾಂ, ಮ್ಯೂಸಿಕ್ ಎಲ್ಲ ಅವ್ರದ್ದೇ ಮಾಡಿರೋದು.
ಲಿರಿಕ್ಸ್ ನಾನೇ ಬರ್ದಿರೋದು.
ನನಗೆ ಅಲ್ಲಿ ಶೂಟಿಂಗ್ ಹೋದ್ಮೇಲೆ ಗೊತ್ತಾಗಿದ್ದು, ಓ ಇವರ ಮಾಡ್ತಿರೋದು ಅಂತ ಹೇಳಿ. ಬಂದಿದ್ರು ಒಂದ್ಸಲ ಆಫೀಸ್ಗೆ, ಬಟ್ ಅವಾಗ ನಾನು ಅಷ್ಟು ನನಗೆ ನಾನು ನೋಡಿರಲಿಲ್ಲ ಅವ್ರನ್ನ, ನನ್ನ ಹೆಸರು ಕೇಳಿದ್ದೆ ಅಷ್ಟೇ, ಬಟ್ ನೋಡಿರಲಿಲ್ಲ. ನನಗೆ ಹೋದ್ಮೇಲೆ ಗೊತ್ತಾಗಿದ್ದು. ಆ್ಯಂಡ್ then ಆ ಒಂದು ಸಿನಿಮಾ ಏನು ಅಂದರೆ ಆ ಸಾಂಗ್ ಏನು ಶೂಟ್ ಆಗ್ತಿತ್ತಲ್ಲ, ಆವಾಗ ಪ್ರತಿ ಬಾರಿ ಈ ಒಂದು ಸಾಂಗ್ನ ಕೇಳಬೇಕಾದ್ರೂ ತುಂಬ ಖುಷಿ ಆಗ್ತಿತ್ತು. ಈಗ ಸಾಂಗ್ನ ಒಂದ್ಸಲ ಎರಡು ಸಲ ಕೇಳಿದ ತಕ್ಷಣ ಅದು ಬೋರ್ ಬೋರ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಈ ಸಾಂಗ್ ಅಂತ ಬಂದಾಗ ಎಲ್ಲೂ ಬೋರ್ ಆಗಲ್ಲ. ಕೇಳ್ತಾ ಇದ್ರೆ ಮತ್ತೊಂದು ಸಲ ಕೇಳ್ತಾನೆ ಇರಬೇಕು ಅನ್ನೋವಂಥ ಸಾಂಗ್. ಪ್ರತಿದಿನ ಈ ಒಂದು ಸಾಂಗ್ ಶೂಟ್ ಮಾಡಬೇಕಾದ್ರೆ ಪ್ರತಿದಿನ I have enjoyed like.
Sir, ನಿಮ್ದು ಫ್ರೆಂಡ್ ಡಿಸ್ಕಷನ್, ಫ್ರೆಂಡ್ಸ್ ಎಲ್ಲ ಡಿಸ್ಕಷನ್ ಇದ್ದಾಗ ನಿಮ್ದೆಲ್ಲ ಅವಮಾನ ಆಗುತ್ತೆ, ಒಂದು ರಿಜೆಕ್ಷನ್ ಆ ಥರ ಆದಾಗ ನಿಮ್ದು ಡಿಸ್ಕಷನ್ ಒಂದು ಸ್ಪೇಸ್ ಅಲ್ಲಿ ಗೇಮ್ ಚೇಂಜರ್ ಅಂತ ಒಂದು ಬೋರ್ಡ್ ಹಾಕೊಂಡಿರ್ತೀರ ಪ್ರತಿ. ಅದು ಏನ್ ಪಾಯಿಂಟ್ ಸರ್, ಏನ್ ಸಂದೇಶ ಅಲ್ಲಿಂದ ನಿಮ್ಗೆ ಆಗೋ ಅವಮಾನ ಇಂದ ಕಾಡಿಗೆ ಹೋಗೋ ಆ ತರ ಡಿಸಿಷನ್ ಅದು?
ಅದೇ ಸಮ್ ಅದೇ ಥರ ಅದು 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 ಅಂದರೆ ಡಿಕೋಡ್ ಮಾಡಿದ್ರೆ ನೀವು ಟ್ರೈಲರ್ ತುಂಬ ಚೆನ್ನಾಗಿ ನೋಡಿದ್ದೀರಾ.
ಅದು ತುಂಬಾ ಡಿಕೋಡ್ ಮಾಡಿ ಮಾತಾಡ್ತಿದ್ದಾರೆ, ಅದು ಖುಷಿ ನಮಗೆ. ಹಾ
ಬಟ್ ಡೆಫಿನೆಟ್ಲಿ ಆ ಥರದ್ದು ಏನೋ ಒಂದು ಸಿಚುವೇಶನ್ ಎಲ್ಲರ ಲೈಫಲ್ಲೂ ಏನೋ ಒಂದು ಇಂಪಾರ್ಟೆಂಟ್ ಡೆಸಿಷನ್ ನಾವು ತೊಗೊಳ್ತೀವಿ ಅಂದರೆ ಅದು ನಮ್ಮ ಲೈಫ್ ಕಂಡೀಷನು ಅಥವಾ ನಮ್ಮ ಲೈಫ್ದು ಏನೋ ಒಂದು ಸಿಚುವೇಶನ್ ಮೇಲೆ ಆಗಿರುತ್ತೆ. ಸೊ ಅದೇ ಥರ ಸಿನಿಮಾದಲ್ಲೂ ಕೂಡ ವೆರಿ ರಿಯಲಿಸ್ಟಿಕ್ ಆಗಿ ಏನೋ ಒಂದು ಸಿಚುವೇಶನ್ ಮೇಲೆ ಆ ಸಿಚುವೇಶನ್ನಿಂದ ಒಂದು ಡಿಸಿಷನ್ ತೊಗೊಳ್ಬೇಕಾಗುತ್ತೆ. ಅದೇ ಗೇಮ್ ಚೇಂಜರ್ ಅನ್ನೋ ಥರ ಒಂದು ಬೋರ್ಡು. ಸೊ ಅಲ್ಲಿಂದ ಹಿಂಗೆ ಸ್ಕೇಲ್ ಅಪ್ ಆಗುತ್ತೆ ಸಿನಿಮಾ, ಅಲ್ಲಿಂದ ಒಂದು ತಿರುವು, ಅಲ್ಲಿಂದ ಸಿನಿಮಾ ಹೇಗೆ ಒಂದು ಬೇರೆ ಹಂತಕ್ಕೆ ಸ್ಕೇಲ್ ಅಪ್ ಆಗುತ್ತೆ ಅನ್ನುವಂಥದ್ದು ಸ್ಟಾರ್ಟ್ ಆಗುತ್ತೆ.
ಚೆನ್ನಾಗಿದೆ ಸರ್. ಹಿಂಗ ಒಂದು ತಿರುವು ಅಲ್ಲಿಂದ. ಸರ್, ನನಗೆ ಮನ್ಸ್ಪೂರ್ವಕ ಜೆನ್ಯೂನ್ ಆಗಿ ಅನ್ಸಿದ್ದು the way use lighting ಇದೆಯಲ್ಲ ಸರ್, ಸೀರಿಯಸ್ಲಿ ಮಾರ್ವಲೆಸ್.
ಹ್ಮ್ ಹ್ಮ್ ಹೌದು
ನನಗೆ ಕನ್ನಡದವರು ಹೊಸಬ್ರು ಮಾಡಿದ್ದಾರೆ ಅಂತ ಅನಿಸ್ಲೇ ಇಲ್ಲ.
ಹೌದು.
ಆ ಲೈಟಿಂಗು, ಆ ಕ್ಯಾಮ್ರಾ
ಆ ಲೈಟಿಂಗು ಟಿಂಟ್ ಬಗ್ಗೆ ನನಗಿಂತ ಹೀರೋ ಚೆನ್ನಾಗಿ ಹೇಳ್ತಾನೆ. ಯಾಕಂದ್ರೆ ಅನೂಪ್ ಸರ್ ನಮ್ಮ ಹೀರೋ ಬಹಳ ಫ್ರೆಂಡ್ ಆಯ್ತಾ.
ಹ್ಮ್
ನಾವು ಆಮೇಲೆ ರಂಗಿತರ ಅಲ್ಲ ಸಾರಿ ಅದು ವಿಕ್ರಾಂತ್ ರೋಣ ಬರೋಕ್ ಬಿಫೋರ್ ನಮ್ಮ ಶೂಟ್ ನಾವೆಲ್ಲ ಸ್ಟಾರ್ಟ್ ಮಾಡ್ತೀವಿ, ನಮ್ಮ ಪ್ರೊಡಕ್ಷನ್ ಸ್ಟಾರ್ಟ್ ಆಗುತ್ತೆ.
ವಿಕ್ರಾಂತ್
ಓಕೆ, ನಾವೊಂದು ಒಂದು ಕಂಟೆಂಟ್ ಶೂಟ್ ಮಾಡ್ತೀವಿ, ಅಂದ್ರೆ ಸಿನಿಮಾದ ಸೆಕೆಂಡ್ ಹಾಫ್ ಅಲ್ಲಿ ಬರೋ ಒಂದು ಇಡೀ ಸೀನ್ನ ಶೂಟ್ ಮಾಡಿ ಟೆಸ್ಟ್ ಶೂಟ್ ತರ ಮಾಡ್ತೀವಿ, ಅದು ಹೆಂಗ್ ಬರುತ್ತೆ ಅಂತ. ಸೊ ಅದನ್ನ ಮಾಡಿ ಒಂಬತ್ತು ನಿಮಿಷದ ಕಂಟೆಂಟ್ ಅದು, ಅದನ್ನ ತಗೊಂಡೋಗಿ ಹೀರೋ ಅನೂಪ್ ಸರ್ಗೆ ತೋರಿಸ್ತಾರೆ. ಅವಾಗ ಅವ್ರು ಏನು ಹೇಳ್ತಾರೆ ಅವ್ರು ಹೇಳಿ.
ನಾನು ಅನೂಪ್ ಸರ್ ಹತ್ರ ತೊಗೊಂಡೋಗಿ ಆ ಒಂಬತ್ತು ನಿಮಿಷದ ಕಂಟೆಂಟ್ನ ತೋರಿಸ್ತೀನಿ, ಅಂದರೆ ಶೂಟಿಂಗ್ ಮುಂಚೆ ಆಗ್ತಾನೆ ವಿಕ್ರಾಂತ್
ಅದು ಒಂದು ಪ್ರೊಡ್ಯೂಸರ್ ಪಿಚ್ ತರ ಒಂದು ಮುಂಚೆ ಮಾಡ್ತಾರೆ.
ಇಲ್ಲ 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 ಪ್ರೊಡ್ಯೂಸ್ ಸಿಕ್ಕಾಗಿದೆ.
ಪ್ರೊಡ್ಯೂಸರ್ ಪಿಚ್ ಅಲ್ಲ, ಪ್ರೊಡ್ಯೂಸರ್ ಸಿಕ್ಕಾಗಿತ್ತು. ಬಟ್ ಸಿನಿಮಾ ಯಾವ ತರ ಹೋಗುತ್ತೆ, ನಾನು ಡೆಬ್ಯೂ ಡೈರೆಕ್ಟರ್ ಅಲ್ವಾ ಸರ್, ನನ್ನ ಮೇಲೆ ಬಂಡವಾಳ ಹಾಕೋರು,
ಬಟ್
ಒಂದು ಸಿ- ಅಲ್ಲೇ ಸಿನಾಪ್ಸಿಸ್ ತೋರ್ಸಂಗ.
ಹಾ ಬಂಡವಾಳ ಹಾಕೋರು ಅನ್ನೋ ಟಾಸ್ಕ್ ಇದೆ.
ಅಂದ್ರೆ ನಾವು ಆ ಸಿನಿಮಾ ಯಾವ ಪ್ಯಾಟರ್ನ್ ಅಲ್ಲಿ ಹೋಗುತ್ತೆ, ಅದು ಯಾವ ಡೆಪ್ತಲ್ಲಿ ಇರುತ್ತೆ ಅನ್ನೋಂಥದ್ದನ್ನ ಇದು ಮಾಡೋದಕ್ಕೆ ಒಂದು ಸೀನನ್ನೇ ಶೂಟ್ ಮಾಡಿದ್ವಿ ಮೊದಲು.
ಹ್ಮ್
ಒಂದು ಸೀಕ್ವೆನ್ಸ್ನ ಶೂಟ್ ಮಾಡಿ, ಆ ಸೀಕ್ವೆನ್ಸ್ ಒಂಬತ್ತು ನಿಮಿಷದ ಅದಂದರೆ ಆ ಸೀಕ್ವೆನ್ಸ್ನ ಶೂಟ್ ಮಾಡಿ ನೀಟಾಗಿ ಎಡಿಟ್ ಮಾಡಿ ಡಿ ಐ ಮಾಡಿ ಮ್ಯೂಸಿಕ್ ಮಾಡಿ ಒಂದು ಸಿನಿಮಾಗೆ ಏನೆಲ್ಲ ಮಾಡೋದು ಪ್ರತಿಯೊಂದನ್ನು ಮಾಡಿ ಅದೊಂದು ಸೀಕ್ವೆನ್ಸ್ನ ರೆಡಿ ಮಾಡಿದ್ವಿ. ಸೊ ಅದು ಸೀಕ್ವೆನ್ಸ್ ರೆಡಿ ಆದಾಗ ನಾನು ಒಂದ್ಸಲ ಅನೂಪ್ ಸರ್ ತೋರಿಸಿದೆ, ಅನುಪಣ ನೋಡಿ ಈ ಥರ ಒಂದು ಪ್ರಾಜೆಕ್ಟ್ ಶುರು ಮಾಡ್ತಾ ಇದ್ದೀವಿ ಅಂತ. ಯಾಕಂದರೆ ಆಗ್ತಾನೆ ಅವರ ವಿಕ್ರಾಂತ್ ರೋಣ ಶೂ ರಿಲೀಸ್ ಆಗಿತ್ತು, ಮೋಸ್ಟ್ ಪ್ರಾಬ್ಲಿ ಒಂದು ವಾರ ರಿಲೀಸ್ ಆಗಿತ್ತು, ಅಲ್ಲ ರಿಲೀಸ್ ರೆಡಿ ಆಗಿತ್ತು, ರಿಲೀಸ್ ರೆಡಿ ಇತ್ತೇನೋ ಅನ್ಸುತ್ತೆ ಆಯಿತಾ ಅವರ ಕಂಟೆಂಟ್.
ಇಲ್ಲ, ರಿಲೀಸ್ ಆಗಿರ್ಲಿಲ್ಲ, ರೆಡಿ ಇತ್ತು ರೆಡಿ ಇತ್ತು.
ಸೊ ಆ ಟೈಮಲ್ಲಿ ತೋರಿಸ್ದೆ, ಅವ್ರು ನೋಡಿದ ತಕ್ಷಣ ಏ ಇದು ನಮ್ಮ ವಿಕ್ರಾಂತ್ ರೋಣ ಟಿಂಟಲ್ಲಿ ಇದೆಯಲ್ಲ ಅಂತ ಆಯ್ತು ಅವ್ರದ್ದು. ಮತ್ತು ಅವ್ರಿಗೆ ತುಂಬ ಇಷ್ಟ ಆಯಿತು. ಅಂದರೆ ಈ ಡೆಬ್ಯೂ ಇದ್ರ ಥರ ಅನಿಸ್ತಾ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದೀರಾ, ನನಗೆ ಟೆಕ್ನಿಕಲಿ ತುಂಬ ಇಷ್ಟ ಆಯಿತು. ಅಂದರೆ ಇನ್ಫ್ಯಾಕ್ಟ್ ಅನುಪಣ ಏನೋ ಮೆಚ್ಚೋಕ್ಕೋಸ್ಕರನೋ ಅಥವಾ ಇನ್ನೊಂದು ಹೇಳೋಂಥ ಇವರೇ ಅಲ್ಲ, ಅವ್ರು ನೋಡಿದ ತಕ್ಷಣ ಅವ್ರಿಗೆ ಏನು ಅನಿಸುತ್ತೆ. ಬಟ್ ಅವರು ಆ ಕಂಟೆಂಟ್ ಬಗ್ಗೆ ತುಂಬ ಅಂದರೆ ತುಂಬ ಮೆಚ್ಚುಗೆನ ವ್ಯಕ್ತಪಡಿಸ್ತಾರೆ. ಸೊ ಪ್ರಾಬಬ್ಲಿ ನಾನು ಅದನ್ನೇ ಡೈರೆಕ್ಟರ್ಗೆ ಹೇಳ್ತಾ ಇದ್ದೆ. ಸೊ ಇಂಥ ಒಂದು ಒಂದು ಇಂಡಸ್ಟ್ರಿಯ one of the biggest hit ಕೊಟ್ಟಂಥ, ರಂಗಿತರಂಗ ಕೊಟ್ಟಂಥ ಒಬ್ಬ ಡೈರೆಕ್ಟರ್, ಟೆಕ್ನಿಕಲಿ ಸೌಂಡ್ ಇರೋಂಥ director, one of the most technically sound ಇರೋಂಥ ಡೈರೆಕ್ಟರ್ ನಮ್ಮ ಕಂಟೆಂಟ್ನ ನೋಡಿ ಅಷ್ಟೊಂದು ಮೆಚ್ಕೊಳ್ಳೋದಂತ ಇದೆಯಲ್ಲ, ಅದೇ ನಮಗೆ ಬೂಸ್ಟ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಬೂಸ್ಟ್ ಆಗಿತ್ತು.
ಸರ್, ಈಗ ವಿಕಾಸ್ ಅವರು ಈಗ ನಮಗೆ ಪರಿಚಯ, ಓಕೆನಾ?
ಹ್ಮ್
ಅದೇ ಕೆಲವು ಇನ್ನೂ ಆಡಿಯನ್ಸ್ಗೆ ರೀಚ್ ಆಗೋ ಸಿಚುವೇಶನ್ ಇನ್ನ ಇದೆ.
ಹ್ಮ್
ಬಟ್ ನೀವು ಈ ಕಂಟೆಂಟು ಮತ್ತೆ ಕ್ವಾಲಿಟಿಯಿಂದ ಹೊಸ ನಿರ್ದೇಶಕ, ಹೊಸ ಆಕ್ಟ್ ಇಟ್ಕೊಂಡು ಜನ ಕರ್ಸೋದ್ ಕಷ್ಟ ಇದೆ ಅಂತ ಹೇಳಿದ್ರಲ್ಲ, ಈ ಈ ಎರಡು ಪ್ಲಸ್ ಪಾಯಿಂಟ್ ಇಂದ ಅದನ್ನ ಬ್ರೇಕ್ ಮಾಡ್ತೀರಾ ಸರ್ ಪಕ್ಕ?
ಹ್ಮ್ ಹ್ಮ್ ಹ್ಮ್
ಅದೊಂದು ಪ್ಲಸ್ ಪಾಯಿಂಟ್ ಈ ಮೂವಿ.
ಹೌದು ಹೌದು ಹೌದು. ನಿಮ್ಮ ಪ್ರಶ್ನೆ ಏನಾಗಿತ್ತು?
ಅಂದ್ರೆ ಹೊಸ ನಿರ್ದೇಶಕ, ಹೊಸ ನಟ, ಇವರಿಬ್ರು ಈ ಕಾಂಬಿನೇಷನ್ ಸ್ಟಾರ್ ಕ್ಯಾಸ್ಟ್ ಯಾರು ಅಷ್ಟಿರ್ಲಿಲ್ಲ ಅಂದ್ರೆ ಸಿನಿಮಾದಲ್ಲೇ ಸ್ವಲ್ಪ ಥಿಯೇಟರ್ಗೆ ಜನ ಕರ್ಸೋದು ಸ್ವಲ್ಪ ಕಷ್ಟ ಇರುತ್ತೆ.
ಹಾಂ ಹಾಂ ಹೌದು, ಹಾಂ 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 ಹಾಂ
ಬಟ್ ಕಂಟೆಂಟೇ ಹೀರೋ, ಆ ಕ್ವಾಲಿಟಿ ಸಿನಿಮಾ ಆಕ್ಟಿಂಗ್ ಎಲ್ಲರದಲ್ಲೂ ಆ ಥರ ಅದೇ ಪ್ಲಸ್ ಪಾಯಿಂಟ್ ಆಗಿ ಹೀರೋಗಳಾಗಿದ್ರೆ ಸೊ ಅಲ್ಲಿ ಜನ ಅದಕ್ಕೆ ಕರ್ಸೋದ್ ಕಷ್ಟ ಇದೆ ಅನ್ನೋದು ಪ್ರೂವ್ ಮಾಡೋದು, ನೀವು ಅದರಿಂದ ಪ್ರೂವ್ ಮಾಡ್ತಾ ಇದ್ದೀರಿ.
ಕಷ್ಟ ಇದೆ, ಕಷ್ಟ ಇದೆ. ಹ್ಮ್ ಹಾಂ ಹಾಂ ಅಲ್ಲ ಹೌದು, ಅದು ತುಂಬ ದೊಡ್ಡ ಟಾಸ್ಕೆ. ನಿಮ್ಗೆ ಸಿಂಪಲ್ ಆಗಿ ಹೇಳ್ಕೊಡ್ತೀನಿ ಸರ್. ಏನಂದ್ರೆ ಈ ಪೆಪ್ಸಿಗೆ, ಕೋಕೋ ಕೋಲಾಗೆ, ಮಿರಿಂಡಾಗೆ ಇದಕ್ಕೆಲ್ಲ ಪ್ರಮೋಷನ್ ಮಾಡ್ತಾರೆ ಸರ್. ಎಳ್ನೀರಿಗೆ ಪ್ರಮೋಷನ್ ಮಾಡಲ್ಲ ಯಾರು. ಯಾಕಂದ್ರೆ ಎಳ್ನೀರು ಭೂಮಿಯಿಂದ ರೈತ ಬೆಳೆದು ಬರುತ್ತೆ ಅಲ್ಲ. ಸೊ ಹಂಗಾಗಿ ನಮ್ಮ ಸಿನಿಮಾ, ನಮ್ಮ ಕಂಟೆಂಟ್ ನಾವು ಎಳ್ನೀರು ಅಂತಾನೆ ಅನ್ಕೊಳ್ತೀವಿ, ಆಯ್ತಾ. ನಮ್ಮನ್ನ ನಮಗೆ ಅದು ಅದನ್ನ ಕೋಕೋ ಕೋಲಾ ಥರ ಅದನ್ನ ಪ್ರಮೋಷನ್ ಮಾಡೋದಕ್ಕೆ ಆಗದೆ ಇದ್ರೂ ಸಹ, ಬಟ್ ಎಳ್ನೀರು ಎಳ್ನೀರೇ ಅಲ್ವಾ ಸರ್. ಸೊ ನಮ್ಮ ಶಕ್ತಿಗೆ ನಮ್ಮ ಕೈಗೆ ಇಷ್ಟ ಆಗುತ್ತೋ, ನಮ್ಮ ಕೈಲಿ ಇಷ್ಟ ಆಗುತ್ತೋ ಅಷ್ಟು ಪ್ರಮೋಷನ್ ಅಂತೂ ಮಾಡ್ತಾ ಇದ್ವಿ. ಅಂದ್ರೆ ಡಿಜಿಟಲಿ ಇವತ್ತು ನಮ್ಮ ಕಂಟೆಂಟ್ಗಳಿಗೆ ತುಂಬಾ ಒಳ್ಳೆ ಮೆಚ್ಚುಗೆ ಬರ್ತಾ ಇದೆ, ಪ್ರಮೋಟ್ ಹಾಕಿ ಆಗ್ತಿದೆ ಅಲ್ವಾ.
ಬಟ್ ಮೌಟಾಕೆ ಆಗ್ತಾ ಇದೆ ಸರ್.
ಸೊ ಸಂಹವ್ ಕಂಟೆಂಟ್ ಚೆನ್ನಾಗಿದ್ದಾಗ ಜನಕ್ಕೆ ಈ ಥರದೊಂದು ಸಿನಿಮಾ ಇದೆ ಅಂತ ಅಟ್ಲೀಸ್ಟ್ ಗೊತ್ತಾ ಗೊತ್ತು ಮಾಡಿಸೋದು ಕೂಡ ಕಷ್ಟದಲ್ಲಿ ಆ ಕಷ್ಟದ ಪರಿಸ್ಥಿತಿ ಇದೀವಿ ನಾವು ಇವತ್ತಿಗೆ. ಸೊ ಹಂಗಿದ್ದಾಗ ನಮ್ದು ಏನೋ ಕಂಟೆಂಟು ಚುರುಕು ನೋಟವೇ ಸಾಂಗ್ ಹಿಟ್ಟು ಇವತ್ತು ಇನ್ಸ್ಟಾಗ್ರಾಮಲ್ಲಿ ಇವತ್ತು ಟ್ರೆಂಡಿಂಗಲ್ಲಿದೆ. ಬ್ಯಾಚುಲರ್ ಸಾಂಗ್ ನೋಡಿದವರೆಲ್ಲರೂ ಖುಷಿ ಪಡ್ತಾ ಇದ್ದಾರೆ. ನಮ್ಮ ನಮ್ಮ ಜೀವನಕ್ಕೆ ಕನ್ನಡಿ ಹಿಡಿದ್ರೆ ಹೆಂಗಿರುತ್ತೆ ಹಂಗೆ ಅಂತ ಎಲ್ಲರೂ ಬ್ಯಾಚುಲರ್ಸ್ ಎಲ್ಲ ಹೇಳ್ತಾ ಇದ್ದಾರೆ. ಸೊ ಟ್ರೈಲರ್ ನೀವು ಹೇಳ್ದಂಗೆ ನೀವೇ ಅಷ್ಟು ನೋಡಿದಿರಿ, ಗಮನಿಸಿದ್ರಿ, ಟ್ರೈಲರ್ ಟೀಸರ್ ಇದು ಮಾಡ್ತಿದ್ರೆ ಅದನ್ನ ನೋಡಿದವಷ್ಟು ಜನ ಬಂದ್ರೆ ಸಾಕು, ಅವ್ರಿಗೆ ಹೋಗಿ ಇನ್ನೊಂದು ಇಪ್ಪತ್ತು ಜನ ಕಳಿಸ್ತಾರೆ ಅನ್ನೋದು ನಮ್ಮ ನಂಬಿಕೆ. ಆಯ್ತು.
ಮೇಡಮ್, ನಿಮ್ದು ಇದ್ರಲ್ಲಿ ಕಾರ್ಡ್ ಸೀಕ್ವೆನ್ಸ್ ಏನು ಇಲ್ಲ ಅನ್ಕೊಂತೀನಿ, ಬಟ್ ರಿಯಲ್ ಲೈಫಲ್ಲಿ ಏನಾದ್ರು ಎಕ್ಸ್ಪೀರಿಯನ್ಸ್ ಮಾಡಿದಿರಾ ಫ್ರೆಂಡ್ಸ್ ಜೊತೆ ಹೋಗಿ ಅಥವಾ ಫ್ಯಾಮಿಲಿ ಜೊತೆನೋ?
ಇಲ್ಲ, ನನ್ನ ಕಾಡ್ ಕಷ್ಟ ಆಗಿ ಆ, ಇದೇ ಇಲ್ಲ. ಆ, ಊರುಗಳಿಗೆಲ್ಲ ಹೋಗಿದ್ದೀನಿ. ಅಂದರೆ ಎಲ್ಲಾದರೂ ಘಾಟ್ ಸೆಕ್ಷನಲ್ಲಿ ಹೋಗುವಾಗ ಕಾಡು ನೋಡಿದುಂಟು ಅಷ್ಟೇ. ಬಟ್ ಕಾಡೊಳಗೆಲ್ಲ ಹೋಗಿದ್ದು ಯಾವತ್ತೂ ಇಲ್ಲ. ನಾನು ಹುಟ್ಟಿದ ಬೆಳೆದಿದ್ದೆಲ್ಲ ಸಿಟಿನಲ್ಲೇ. ಸೊ ಹಾಗಾಗಿ ಕಾಡಿಗೆ ಸ್ವಲ್ಪ ದೂರ. ಇವರಿಬ್ರು ಕಾಡಿಗೆ ಹತ್ರ, ನಾನು ಕಾಡಿಗೆ ಸ್ವಲ್ಪ ದೂರ.
ಸರ್, ಯಾವ್ದಾದ್ರು ಒಂದು ಸೀನಲ್ಲಿ ಆ್ಯಡ್ ಮಾಡೋದಲ್ಲ ಸರ್ ಸುಮ್ಮನೆ?
ಊರು ಹೋಗು ಅನ್ನತ್ತೆ, ಕಾಡು ಬಾ ಅನ್ನತ್ತೆ, ಆ ಥರ ಹೇಳ್ತಾರೆ. ಯಾವ್ದಾರ ಒಂದು ಸೀನಲ್ಲಿ ಕಾಡಲ್ಲ ಕಾಡಲ್ಲಿ ಆಡ್ ಮಾಡ್ಬೇಕು ಇವ್ರನ್ನ.
ಹ್ಮ್
ಅಲ್ಲ, ಶೂಟಿಂಗ್ ಅಟ್ಲೀಸ್ಟ್ ಬಂದು ನೋಡ್ಕೊಳ್ಳಿ ಅಂತ ಏನಾದ್ರು ಇನ್ವಾಲ್ವ್ ಮಾಡಿಸಿ.
ಸರ್. ಇವ್ರನ್ನ ಸಿಟಿಲಿ ಇಟ್ಟು ಒಳ್ಳೊಳ್ಳೆ ಜಾಗದಲ್ಲಿ ಇಟ್ಟೇ ಇವ್ರನ್ನ ಪ್ಯಾಂಪರ್ ಮಾಡೋಕ್ಕಾಗಿಲ್ಲ. ಇಲ್ಲಿ ಕಾಡಲ್ಲಿ ಬಂದ್ಬಿಟ್ರೆ ಕಳೆದೇ ಹೋಗಿರೋದು.
ಹ್ಮ್ ಹ್ಮ್
ಬೇಡ ಅದಕ್ಕೆ.
ಸರ್, ಉಶ್ ಫಿಲಮ್ ಅಲ್ಲಿ ಒಂದು ಮುಖವಾಡ ಹಾಕಿ ಪಾಸಿಂಗ್ ಸೀನ್ ಮಾಡ್ತಾರಲ್ಲ ಸರ್, ಅದ್ ಅದ್ರೇನಾದ್ರೂ ಒಂದು ಅಲ್ಲೇ ಒಂದು ಕ್ಯಾರೆಕ್ಟರ್ ಇನ್ನೊಂದು ಕ್ಯಾರೆಕ್ಟರ್ ಡ್ಯೂಯಲ್ ಕ್ಯಾರೆಕ್ಟರ್?
ಏನಿಲ್ಲ ಸದ್ಯಕ್ಕೆ, ನೋಡುವ ಸರ್.
ಸರ್, ನೀವು ಫ್ರೆಂಡ್ಸ್ ಎಲ್ಲ ಒಂದು ಜರ್ನಿ ಕಾಡಿ ಒಳಗೆ ಹೋಗ್ಬೇಕಾದ್ರೆ ಲೈಟ್ ಲ್ಯಾಂಪ್ನ ತಗೊಂಡು ಹೋಗ್ತೀರಾ, ಏನಕ್ಕೆ ಸರ್?
ಸೊ ಅದು ದಾರಿಗಷ್ಟೇ, ಲ್ಯಾಂಪ್ ಅನ್ನೋದು
ಅದ್ರೇನು ಸಿನಿಮಾಗೆ ಏನು ಮೆಟಫರಕ್ ಸಂಬಂಧ ಇಲ್ಲ?
ಇಲ್ಲ ಇಲ್ಲ ಮೆಟಫರ್ ಆಗೇನಿಲ್ಲ. ಬಟ್ ಪಂಜಿ ಅನ್ನೋಂಥದ್ದನ್ನ ತೊಗೊಂಡೋಗೋದು ಎರಡು ರೀಸನ್ ಇರುತ್ತೆ. ಒಂದು ದಾರಿಗೆ, ಇನ್ನೊಂದು ಕಾಡು ಅಂದಾಗ ಒಂದು ಕಾಡು ಕಾಡು ಪ್ರಾಣಿಗಳು ಕಾಡು ಪ್ರಾಣಿಗಳಿರುತ್ತೆ, ಇನ್ನೊಂದಿರುತ್ತೆ, ಏನಾದರೂ ಒಂದು ಸಮಸ್ಯೆಗಳಿಗೆ ಬೆಂಕಿ ಅನ್ನೋಂಥದ್ದು ಒಂದು ಪ್ರೊಟೆಕ್ಷನ್ ಅಲ್ವಾ, ಎಷ್ಟೇ ಆಗಲಿ ಬೆಂಕಿ ಅನ್ನೋದು ಒಂದು ಪ್ರೊಟೆಕ್ಷನ್ ಅದು.
ಒಂದ್ ಒಂದು ಸೇಫ್ಟಿ ವಿಷಯ
ಸೊ ಆ ಒಂದು ರೀಸನ್ಗೋಸ್ಕರ ತೊಗೊಂಡೋಗ್ತೀವಿ ಅಷ್ಟೇ. ಅದು ಬಿಟ್ಟರೆ ಸಿನಿಮಾಗೆ ಮೆಟಫರಿಕಲಿ ಏನು ಇದು ಹೇಳಲ್ಲ. ಬಟ್ ಅದು ತುಂಬ ಡೀಪಾಗಿ ತೊಗೊಂಡೋದ್ರೆ ಸುಮಾರು ಮೀನಿಂಗ್ಗಳಿದೆ.
ಅಂದ್ರೆ ಹ್ಮ್ ಈಗ ಸಿ ನಾ ನಾವು ಶೂಟ್ ಮಾಡಿರೋ ಕಾರ್ಡ್ ಇದೆಯಲ್ಲ ಸರ್, ಸೆಟ್ ಅಲ್ಲ ಅದು, ಒರಿಜಿನಲ್ ಕಾರ್ಡ್.
ಬಟ್ ಅದನ್ನ
ಮತ್ತೆ ನನ್ನ ಸಿನಿಮಾದಲ್ಲಿ ಒಂದು ಕಾರ್ಡಲ್ಲಿ ಹುಲಿ ಬರುತ್ತೆ, ಒಂದು ಪಾಯಿಂಟಲ್ಲಿ ಸೀನಲ್ಲಿ ಒಂದು ಹುಲಿ ಬರುತ್ತೆ, ಹುಲಿ ತೋರಿಸೋದು ಸೌಂಡ್ ಸದ್ದೆಲ್ಲ ಇರುತ್ತೆ. ನಾನು ಶೂಟ್ ಮಾಡಿರೋ ಕಾಡಲ್ಲಿ ನಿಜವಾಗ್ಲೂ ಹುಲಿ, ಕಾಡು ಕೋಣ, ಚಿರತೆ, ಹಾವುಗಳು, ಮತ್ತೆ ನಮ್ದು ವೆಸ್ಟರ್ನ್ ಘಾಟ್ ನಿಮ್ಗೆ ಗೊತ್ತಲ್ವ ಸರ್, ಆಗುಂಬೆ ಸೈಡ್ ವೆಸ್ಟರ್ನ್ ಘಾಟ್ ಅಂದ್ರೆ ಕಾಳಿನ ಸರ್ಪಗಳು, ಇವೆಲ್ಲ ಇರುವಂಥ ಕಡೆ ಶೂಟ್ ಮಾಡಿದ್ದು ನಾನು ಸರ್. ಪ್ರತಿ ಹಂತದಲ್ಲೂ ಹೆಂಗಿತ್ತು ಅಂತಂದ್ರೆ, ಅಯ್ಯಪ್ಪ ಯಾರಿಗೂ ಏನೂ ಆಗ್ಬಾರ್ದು ಅನ್ನೋ ಒಂದು ಆ ಒಂದು ಅಷ್ಟು ಸೇಫ್ಟಿ ಮೆಜರ್ಮೆಂಟ್ ತಗೊಂಡೆ, ಆ ಥರ ಯೋಚನೆ ಮಾಡ್ಕೊಂಡೆ ಶೂಟ್ ಮಾಡ್ತಾ ಇದ್ದಿದ್ದು.
ಹ್ಮ್
ಸೊ ಅವೆಲ್ಲ ಅವೆಲ್ಲ ಅಂದ್ರೆ ಜನರಿಗೆ ಅರ್ಥ ಆಗಲ್ಲ ಅದು, ಅಂದ್ರೆ ನಂಬೋದು ಇಲ್ಲ, ಬಟ್ ನಿಜವಾಗ್ಲೂ ಆ ಥರ ಎಲ್ಲ ಪ್ರಾಣಿಗಳು ಇರೋ ಕಾಡಲ್ಲೇ ಶೂಟ್ ಮಾಡಿದ್ದು ನಾವು. ಸ್ವಲ್ಪ ರೋಡ್ ಸೈಡ್ ಇತ್ತು, ಹಾಗಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಅದನ್ನ ಎಕ್ಸ್ಪೆಕ್ಟ್ ಮಾಡ್ಕೊಂಡು
ಸರ್, ಈ ಒಂದು ಎರಡ್ ಮೂರು ವರ್ಷದಿಂದ ಕಾಂತಾರ ಬಂದಾಗ ಅಲ್ಲಿ ಅವ್ರು ಯೂಸ್ ಮಾಡ್ಕೊಂಡಂತ ಕಾಡು, ಆ ಕಾಡಿಂದ ದೈವ ಪ್ರತಿಭೆ ಎಲ್ಲ ಬಗ್ಗೆ ತೋರಿಸಿದಾಗ ಮೇ ಬಿ ನಿಮ್ದು ಪ್ರೀ ಪ್ರೊಡಕ್ಷನ್ ಶೂಟಿಂಗ್ ಸಮಥಿಂಗ್ ನಡೀತಾ ಇರುತ್ತೆ.
ಹೌದು ಹೌದು, ಒಂದಷ್ಟು ಹಾಗೇ ಇತ್ತು ಶೂಟು. ಫಸ್ಟು ಫಸ್ಟು ಶೆಡ್ಯೂಲ್ ಆಗೇ ಬಿಟ್ಟಿತ್ತು.
ಹೌದೌದೌದು, ಶೂಟ್ ಶೂಟ್
ಸರ್, ಅವಾಗ ನಿಮಗೆ ಏನಾರ ಅನ್ನಿಸ್ತಾ, ಶಟ್ ನಾವು ಅದೇ ಇದ್ರಲ್ಲಿ ಬರ್ತಾ ಇದ್ದೀವಿ, ಆಲ್ರೆಡಿ ಅದು ಬಂದ್ಬಿಟ್ಟಿದೆ, ಆ ಥರ ಏನಾದ್ರು?
ಟು ಬಿ ಫ್ರ್ಯಾಂಕ್ ಹೇಳ ಸರ್, ನಿಜವಾಗ್ಲೂ ಅನಿಸ್ತು ಸರ್. ಇವತ್ತು ಕಾಂತಾರ ದೊಡ್ಡ ಹಿಟ್ಟು ಎಲ್ಲಾನು ಹೌದು. ಅಂದ್ರೆ ಸರ್ ಯಾ ಸರ್ ನನಗೆ ನನ್ನ ಸಿನಿಮಾ ದೊಡ್ಡದು ಸರ್.
ಹೌದು,
ನನಗೆ ನನ್ನ ಸಿನಿಮಾನ ಪ್ರೀತಿಸೋಷ್ಟು ನಾನು ಸಿನಿಮಾನೇ ಸಿನಿಮಾನೇ ಸಿನಿಮಾ ಅಂದ್ರೆ ಪ್ರೀತಿ ಸರ್, ಆಯ್ತಾ? ಕಾಂತಾರ ನಾನೇ ಎಷ್ಟು ಸಲ ನೋಡಿದ್ದೀನಿ ನನಗೆ ಗೊತ್ತಿಲ್ಲ. ನಾನು ಹೌದು, ನಾನು ಅದನ್ನ ಇವನ್ ಅಮೆಝಾನ್ ಪ್ರೈಮಲ್ಲಿ ಸುಮ್ಮನೆ ಅದನ್ನ ಕೆಲವೊಂದು ಸೀಕ್ವೆನ್ಸ್ಗಳು ನಂಗೆ ಭಾಳ ಇಷ್ಟ, ಅದನ್ನ ಹಾಕೊಂಡು ಹಾಕೊಂಡು ನೋಡ್ತಾ ಇರ್ತೀನಿ, ಆಯ್ತಾ?
ಯೂಶಲಿ ಅದು ಯಾರು ಒಂದ್ಸತಿ ನೋಡಿದ್ರೆ ಇಲ್ವೇ ಇಲ್ಲ.
ನೀವು ಹೇಳ್ದಂಗೆ ಈ ಈ ನಾನು ಹೇಳ್ದಲ್ಲ ಸರ್, ನಂದು ಕೈ ಕಲ್ಲಿನ ಕತೆ ನಾನೆಲ್ಲ ನನ್ನ ಸಿನಿಮಾದಲ್ಲಿ ಇದೆಯಲ್ಲ, ನಾನು ಅದು ಇವತ್ತು ಮೊನ್ನೆ ಬರ್ದಿದ್ದಲ್ಲ, ಇದು ಆಲ್ರೆಡಿ ಹತ್ತು ಹನ್ನೆರಡು ವರ್ಷದ ಹಿಂದೆ ಇದ್ದಿದ್ದು ಕತೆ. ಅಂದ್ರೆ ಅವತ್ತೇ ನಾನು ಡ್ರಾಫ್ಟ್ ಮಾಡಿ ಇಟ್ಕೊಂಡಿದ್ದೆ, ಸ್ಕೆಚ್ ಹಾಕೊಂಡಿದ್ದೆ, ಈ ಥರ ಈ ಥರ ಸುತ್ತಮುತ್ತ ಇದು ಮಾಡಬೇಕು ಅಂತ ಅಲ್ವಾ. ಸೊ ಅದಕ್ಕೇನೋ ಸ್ವಲ್ಪ ಹತ್ರ ರಿಫ್ಲೆಕ್ಟ್ ಬರ್ತಾ ಇದೆ ಅಂತಂದಾಗ ಆಬ್ವಿಯಸ್ಲಿ ನಾನು ಸ್ವಲ್ಪ ಅಯ್ಯೋ ಇದೇನೋ ಹಿಂಗೆ ಬರ್ತಾ ಇದೆಯಲ್ಲ ಅಂತ ಅನ್ಕೊಂಡು ಮತ್ತು ನನ್ನ ನಾನೇ ಸಮಾಧಾನ ಮಾಡ್ಕೊಂಡು, ಬಟ್ ಆಬ್ವಿಯಸ್ಲಿ ಕಾಂತಾರ ಬೇರೆ, Apaayavide Eccharike ಬೇರೆ ಸರ್.
ಸರ್, ನಿಮಗೆ ಹೇಗೆ ಅನ್ನಿಸ್ತು ಅವಾಗ ಆ ಟೈಮ್ಗೆ?
ಇಲ್ಲ, ಕಾಂತಾರ ನೋಡಿದ ತಕ್ಷಣ ಫಸ್ಟ್ ಆಫ್ ಆಲ್ ಇಷ್ಟ ಆಯ್ತು, ಇಷ್ಟು ಒಳ್ಳೆ ಸಿನಿಮಾ ಅನ್ನೋದು. ಕಾಂತಾರ ಗೆದ್ದಿದ್ದು ಇನ್ನೂ ಖುಷಿ ಆಯಿತು.
ಹ್ಮ್
ಯಾಕಂದ್ರೆ ಆ ಥರ ಒಂದು ಸಬ್ಜೆಕ್ಟ್ನ, ಆ ಥರ ಒಂದು ಕಂಟೆಂಟ್ನ ಜನ ಎಷ್ಟು ದೊಡ್ಡ ಮಟ್ಟದಲ್ಲಿ ತೊಗೊಂಡಿದ್ದಾರೆ ಅಂದರೆ ಖಂಡಿತವಾಗ್ಲೂ ನಮ್ಮ ಕಂಟೆಂಟ್ ಕೂಡ ಇಷ್ಟ ಆಗುತ್ತೆ.
ಹಾ, ಮತ್ತೆ ಒಂದು ಸರ್, ಕಾಂತಾರ ಸಿನಿಮಾನ ನೋಡಿ ನೋಡಿ ಗೆಲ್ಸಿರೋ ಆಡಿಯನ್ಸ್ಗೆ ನಮ್ಮ ಸಿನಿಮಾ ಇಷ್ಟ ಆಗುತ್ತೆ.
ಯಾಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್
ಹೌದೌದು,
ಯಾಕಂದ್ರೆ ಅವರು ಆ ಟೇಸ್ಟ್ ಏನಿದೆ ಆ ಟೇಸ್ಟ್ ಅದೇ ಅದೇ ಥರದ ಇನ್ನೊಂದು ಟೇಸ್ಟ್ ಇದೆ.
ಹೌದು ಹೌದು. ಮತ್ತು ಇನ್ನೊಂದು ಮೇಜರ್ಲಿ ಏನಂದ್ರೆ ಕಾಂತಾರ ಕಾಂತಾರ ಫ್ಲೇವರ್ ಇರ್ಬೋದು ಕಾಡು ಅದು ಇದು, ಬಟ್ ಕಾಂತಾರನೇ ಬೇರೆ, Apaayavide Eccharikeನೇ ಬೇರೆ, ಕಂಟೆಂಟ್ ಎರಡು ಬೇರೆ ಬೇರೆ, ಜಗಜಾಂತರ ಡಿಫ್ರೆನ್ಸ್ ಇರುವಂಥ ಕಂಟೆಂಟ್.
ಹ್ಮ್ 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 ಹೌದು ಹೌದು.
ಸೊ ಹಾಗಾಗಿ ನಮ್ಮ ಕಂಟೆಂಟ್ ಇಷ್ಟ ಆಯಿತು ಅಂದರೆ ಜನ ಅದೇ ಫ್ಲೇವರ್ ಇಷ್ಟ ಇರೋರು ಖಂಡಿತವಾಗ್ಲೂ ಸಪೋರ್ಟ್ ಮಾಡೇ ಮಾಡ್ತಾರೆ ಹಂಡ್ರೆಡ್ ಪರ್ಸೆಂಟ್ ಅದು.
ಸಿಮಿಲಾರಿಟಿ is
ಹ್ಮ್ ಹ್ಮ್
ಕಾಡು. ಇನ್ನೊಂದು ಇವ್ರಿಗೆ ಹೇಳ್ಬೇಕು ಅಂತಂದ್ರೆ ಅವರು ಏನೋ ಎಂತ ಕಾಡು ಬಿಟ್ಟು ಶಿವಣ್ಣ, ಇವರು ಅಣ್ಣಯ್ಯ ಮಾರಿಗುಡಿ ಶಿವಣ್ಣ.
ಹ್ಮ್ ಹ್ಮ್ ಮಾರಿಗುಡಿ
ಮಾರಿಗುಡಿ, ಆ
ಮಾರಿಗುಡಿ
ಶಿವಣ್ಣ.
ದೇವರ ಹೆಸರು ಮಾರಿಗುಡ್ಡ ಅಂತ ಸರ್
ಅಲ್ಲಲ್ಲ, ಇವರು ನಾನು ಅಣ್ಣಯ್ಯ ಸೀರಿಯಲ್ ಮಾಡ್ತಾ ಇದ್ದ, ಅಣ್ಣಯ್ಯ ಸೀರಿಯಲ್ ಇವರು ಅಲ್ಲಿ ಕಾಂತಾರದಲ್ಲಿ
ಇಲ್ಲ ಇಲ್ಲ, ನಾ ಅಣ್ಣ ಹೆಸರಿಲ್ದವರು ತಮಾಷೆಗೆ ಹೇಳಿದ್ರು. ಆದ್ರೆ ಅವರು ಕಾಡಬೆಟ್ಟ ಶಿವಣ್ಣ ಅಲ್ಲಿ, ನಾವಿಲ್ಲಿ ಅಣ್ಣಯ್ಯದಲ್ಲಿ ಮಾರಿಗುಡಿ ಶಿವಣ್ಣ ಅಲ್ವಾ? ಆ ವ್ಯತ್ಯಾಸ ಇದೆ ಅಂತ ಅಂದ್ರೆ.
ಸರ್ ಇಲ್ಲಿ ನೀವು ಕಾಡಲ್ಲಿ ದೇವ್ರು ಯೂಸ್ ಮಾಡಿದ್ರಲ್ಲ, ಅದು ಯಾವ ದೇವ್ರು ಸರ್? ಅದು ತ್ರಿಶೂಲ, ಬಂಡೆ.
ಅದು ಅದು ರಣಪ್ರೇತ ಅಂತ ಸರ್. ಅಂದರೆ ನಮ್ಮೂರಲ್ಲಿ ನಮ್ದೆಲ್ಲ ಒಂಥರ ಕಲ್ಚರ್ ಇದೆ ಮಲೆನಾಡು, ಇನ್ನು ಕೂರ್ಗ್ ಅಂತ ಬಂದ್ರೆ ಅವ್ರದ್ದೇ ಒಂದು ಕಲ್ಚರ್ ಇರುತ್ತೆ. ನಾವು ಕಾಡಲ್ಲೇ ದೇವ್ರನ್ನ ಹುಡುಕ್ತೀವಿ ಸರ್. ಅಂದರೆ ಯಾಕೆ ಅಂತಂದರೆ ಅವತ್ತಿಗೆ ಕಾಡಲ್ಲಿ ಒಂದು ಏನೋ ಒಂದು ಕಲ್ಲನ್ನ ಪೂಜೆ ಮಾಡಿಬಿಟ್ಟು ಅದಕ್ಕೆ ಒಂದು ದೇವರ ರೂಪನ ಕೊಡ್ತಾರೆ.
ಹ್ಮ್
ಅದಕ್ಕೆ ಅದ್ರ ರೀಸನ್ ಹುಡುಕಿದ್ರೆ ನಾನು ಸ್ವಲ್ಪ ಆ ಥರದಲ್ಲಿ ರಿಸರ್ಚ್ ಮಾಡೋದು ಜಾಸ್ತಿ. ಅವತ್ತಿಗೆ ಈ ಕಾಡು ನಾಶ ಆಗೋಕ್ಕೆ ಸ್ಟಾರ್ಟ್ ಆಯ್ತು ಸರ್. ಅಂದರೆ ಕಾಡು ಉಳಿಸಿ ನಾಡು ಬೆಳೆಸಿ ಅಂತ ನಾವು ಸ್ಲೋಗನಲ್ಲಿ ಮಾತ್ರ, ಅದು ಯಾರೂ ಮಾಡ್ತಾ ಇಲ್ಲ ಆ್ಯಕ್ಚುಲಿ. ಕಾಡನ್ನ ಉಳಿ ಕಾಡು ಉಳಿಬೇಕು ಅಂತಂದ್ರೆ ಆ ಕಾಡಿಗೆ ಹೋಗ್ಬಾರ್ದು ಜನ. ಅಲ್ಲಿ ಅದು ಉಳಿಸೋದಕ್ಕೆ ಜನರಿಗೆ ಏನಂದ್ರೆ, ನೀವು ನೀವು ಫಿಲಾಸಫಿ ಹೊಡೆದ್ರೆ, ನೀವು ಇದು ಸೈನ್ಸ್ ಹೇಳಿದ್ರೆ ಕಾಡು ಬೇಕು ನಮಗೆ, ಉಸಿರಾಟ ಗಾಳಿ ಬೇಕು ಅಂತ ಹೇಳಿ ನಂಬಲ್ಲ. ಅವತ್ತಿನ ಜನ ಏನ್ ಮಾಡ್ಬೋದು, ಬುದ್ಧಿವಂತಿಕೆ, ಜನಕ್ಕೆ ಎಮೋಷನಲಿ ಟಚ್ ಆಗಬೇಕು ಅಥವಾ ಅವ್ನು ಸೈಕಾಲಜಿಕಲಿ ಮೇಲೆ ವರ್ಕ್ ಮಾಡಬೇಕು ಅಂತಂದ್ರೆ ಅಲ್ಲೊಂದು ದೇವರಿದೆ, ಆ ಕಲ್ಲನ್ನು ಇಟ್ಟು ಕಲ್ಲನ್ನು ಪೂಜೆ ಮಾಡಿ ಅಲ್ಲಿ ಹೋಗ್ಬಾರ್ದು, ಅದೊಂದು ವನ, ಅದೊಂದು ವನ, ಅಲ್ಲಿ ಹಂಗೆ ಹೋಗ್ಬಾರ್ದು ಅಂತಂದ್ರೆ ಈಗಲೂ ಇದೆ ಸರ್.
ಈಗಲೂ ಆಗಿನ ಜನ ನಮ್ಮ
ಈಗ ನಮ್ಮ ಮನೆ ಮುಂದ್ಗಡೆ ಇದೆ ಅದು, ನಮ್ಮ ಮನೆ ಮುಂದ್ಗಡೆ ಆ ಥರದ್ದೆಲ್ಲ ಇದೆ, ವನಗಳಿದೆ. ಆ ಥರ ಬನಗಳು ಬನಗಳು ಮತ್ತೆ ವನಗಳು ಇದ್ದಾಗ ಆ ದೇವರು ಇದೆ ಅನ್ನೋ ಕಾರಣಕ್ಕಾದ್ರೂ ಜನ ಆದಷ್ಟನ್ನ ಸೇವ್ ಮಾಡ್ತಾರೆ, ಆದಷ್ಟು ಹೋಗಲ್ಲ. ಆ ಥರ ನಾನು ಸಣ್ಣ ಸಣ್ಣ ವಯಸ್ಸಿಂದ ನೋಡ್ಕೊಂಡ್ ಬಂದಿರೋದು ಕಲ್ಲುಗಳಿಗೆ ಪೂಜೆ ಮಾಡೋದು ನಮ್ಮಲ್ಲೂ ಎಲ್ಲ ಮಾಡ್ತಾರೆ. ಅದನ್ನ ಸ್ವಲ್ಪ ಸ್ವಲ್ಪ ಸಿನಿಮ್ಯಾಟಿಕ್ ಲಿಬರ್ಟಿ ತಗೊಂಡು ಒಂಚೂರು ಗ್ಲೋರಿಫೈ ಮಾಡಿ ಈ ಥರ ರಣಪ್ರೇತ ಅಂತ ನಾನೊಂದು ಕಾನ್ಸೆಪ್ಟ್ ಮಾಡಿ ಆ ಕಲ್ಲಿಗೆ ಮತ್ತೆ ನಮ್ಮೂರೆಲ್ಲ ಆ ಥರ ಕಲ್ಲಿಗೆ ಏನು ರೂಪ ಇರಲ್ಲ, ಸುಮ್ಮನೆ ಒಂದು ಕಲ್ಲಿಗೆ ಪೂಜೆ ಮಾಡ್ತಾರೆ. ಇದಕ್ಕೊಂಚೂರು ರೂಪ ಕಟ್ಟು ಕೊಟ್ಟು ಅದನ್ನು Apaayavide Eccharike ಮಾಡಿ ಈ ಮೂರು ಜನರ ಹುಡುಗರನ್ನ ಅಲ್ಲಿ ಹೋಗಿ ತಗಲಾಕಿಸ್ತೀನಿ.
ಮೇಡಮ್, ನೀವು ರಿಯಲ್ ಲೈಫಲ್ಲಿ ಏನೋ ಪೂಜೆ ಮಾಡೋ ಅಭ್ಯಾಸ ಎಲ್ಲ ಇದೆಯಾ?
ಹಾಂ, ಮಾಡ್ತೀನಿ. ನನಗೆ ದೇವ್ರ ಮೇಲೆಲ್ಲ ತುಂಬ ಭಕ್ತಿ ಇದೆ. ಈ ಈ ಒಂದು ಕಾನ್ಸೆಪ್ಟ್ ಅಂತ ಬಂದಾಗ ಸರ್ನ ಒಂದ್ಸಲ ಕೇಳಿದ್ದೆ, ನೀವು ದೇವರೆಲ್ಲ ನಂಬಲ್ಲ, ಆದರೂ ಏನಕ್ಕೆ ದೇವ್ರದನ್ನ ತಗೊಂಡು ಮಾಡ್ತೀರಾ, ದೆವ್ವ ದೇವರು ಅಂತ ಏನಕ್ಕೆ ಮಾಡ್ತಿದ್ದೀರಾ ಅಂತ ಕೇಳಿದಾಗ ನಾನು ನಂಬಲ್ಲ ಅದಕ್ಕೆ ಮಾಡ್ತಿದ್ದೀನಿ ಅಂತ ಹೇಳಿದ್ರು.
ನಂಬಿಕೆ ಬೇರೆ, ವ್ಯವಹಾರ ಬೇರೆ.
ಓಕೆ ಸರ್, ಫೈನಲಿ ಇದೇ ಫೆಬ್ ರಿಲೀಸ್ ಆಗ್ತಾ ಇದೆ Apaayavide Eccharike. ಸೊ ಥಿಯೇಟ್ರಿಗೆ ಜನ ಬಂದು ನೋಡಬೇಕು ಅಂದ್ರೆ ಏನಂತ ವಿಷಯ ಇದೆ ಸರ್? ಆಬ್ವಿಯಸ್ಲಿ ವಿಜುವಲ್ ಟ್ರೀಟ್ ಅಂತ ಇದೆ, ಸೊ ಅದು ಬಿಟ್ಟು ಬೇರೆ ಏನು ರಿಸೀವ್ ಮಾಡ್ತಾರೆ ಆಡಿಯನ್ಸ್?
ವಿಜುವಲ್ ಟ್ರೀಟ್ ನೀವು ಹೇಳ್ದಂಗೆ ಇದೆ. ಒಂದು ಜನ ಅದನ್ನೇ ಥಿಯೇಟ್ರಲ್ಲಿ ನೋಡಬೇಕು ಅಂತ ಬರೋದೇ ಮೇಜರ್ಲಿ ಆ ವಿಜುವಲ್ ಟ್ರೀಟ್ನ ಒಂದು. ಇನ್ನೊಂದು ವಿಜುವಲ್ ಟ್ರೀಟ್ನ ಮೀರಿರುವಂಥದ್ದು ಒಳ್ಳೆ ಪರ್ಫಾರ್ಮೆನ್ಸ್ಗಳಿದೆ. ಅದನ್ನು ಮೀರಿರುವಂಥದ್ದು ಟೆಕ್ನಿಕಲಿ ಒಂದು ಸೌಂಡ್ ಸಿನಿಮಾ. ಅದೆಲ್ಲದನ್ನ ಮೀರಿರುವಂಥದ್ದು ಒಂದು ಒಳ್ಳೆ ಕತೆ ಸಿನಿಮಾ. ಒಂದು ಒಳ್ಳೆ ಕತೆ ಹೇಳಕ್ಕೆ ಹೊರಟಿದ್ದೀವಿ. ಜನರಿಗೆ ಇಷ್ಟ ಆಗುವಂಥ ಒಂದು ಫೇರಿ ಟೇಲ್ ಅಂತ ಹೇಳ್ಬೋದು. ಅಜ್ಜಿ ಕತೆ ಥರನೇ ಒಂದು ಒಳ್ಳೆ ಕತೆ. ಕೂತು ಒಂದು ಸೆಕೆಂಡು ನಿಮ್ಮನ್ನು ನಿಮ್ಮ ಮೊಬೈಲ್ ಫೋನ್ನ ಒಂದ್ಸಲ ಹಿಂಗೆ ತೆಗೆದು ಸುಮ್ಮನೆ ನೋಡೋವಂಥಕ್ಕೆ ನಿಮಗೆ ಟೈಮ್ ಸಿಗಲ್ಲ, ಅಷ್ಟು ಗ್ರಿಪ್ಪಿಂಗ್ ಆಗಿರೋಂಥ ಒಂದು ಸಬ್ಜೆಕ್ಟ್. ಸೊ ಅದನ್ನೆಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಎಂಜಾಯ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹಾಂ, ನೀವೇನು ಹೇಳ್ತೀರಾ ಸಿನಿಮಾ ಬಗ್ಗೆ ಕೊನೆಯದಾಗಿ?
ಸಿನಿಮಾ ಇಲ್ಲಿವರೆಗೂ ನೀವು ಆ, ನಮ್ಮ ಏನು ಟೀಸರ್, ಟ್ರೈಲರ್ ಎಲ್ಲ ನೋಡಿದ್ದೀರ. ಆಮ್, ಅದು ಅದು ಅದನ್ನ ನೋಡಿನೇ ಅಷ್ಟು ಜನ ಇಷ್ಟಪಡ್ತಿದ್ದಾರೆ ಅಂದರೆ ಆಬ್ವಿಯಸ್ಲಿ ಸಿನಿಮಾನು ಕೂಡ ಜನ ಅದಕ್ಕಿಂತ ಹೆಚ್ಚಿನದಾಗಿ ಇಷ್ಟಪಡ್ತಾರೆ ಅಂತ ನಾನು ಅಂದ್ಕೊಳ್ತೀನಿ. ಆಮ್, ಕಾಂತಾರ ಅಂತ ಒಂದು ತಗೊಂಡ್ರಿ, ಸೇಮ್ ಟೇಸ್ಟಲ್ಲೇ ಬಂದಿದೆ. ಆ್ಯಂಡ್ ನನಗೆ ಪರ್ಸ್ನಲಿ ತುಂಬ ಏನು ಆ, ನೋಡಿದ ತಕ್ಷಣ ಒಂದು ಒಂಥರ ಅಟ್ರ್ಯಾಕ್ಟ್ ಆಗುತ್ತಲ್ಲ, ಆ ಥರ ಆಯಿತು. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಅನ್ನಿಸ್ತು. ಸೊ ಸಾಂಗ್ ಅಂತ ಹೇಳ್ ಸಾಂಗ್ ತೋರಿಸ್ಬೇಕಾದ್ರೆ ಹೇಳ್ಬೋದು, ಆ್ಯಂಡ್ ಟೆಕ್ನಿಕಲಿ ಆ್ಯಂಡ್ ಸೌಂಡ್ ವಿಚಾರದಲ್ಲಿ ಹೇಳ್ಬೋದು, ಎವ್ರಿಥಿಂಗ್ is too good ಅಂತ ನನಗನ್ನಿಸ್ತು. ಸೊ ಜನಗಳಿಗೂ ಕೂಡ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ.
ಸರ್, ನಿಮ್ಮದು ಸಾಕಷ್ಟು ಎಮೋಷನ್ಸ್ ಇದೆ, ಸಾಕಷ್ಟು ಜರ್ನಿ ಇದೆ. ಸೊ ನಿಮ್ಮ ಈ ಜರ್ನಿನ ಪ್ರೇಕ್ಷಕರ ಮಡ್ಲಿಗೆ ಹಾಕ್ತಾ ಇದ್ದೀರಾ.
ಹೌದು ಸರ್.
ಸೊ ಹೇಗೆ ಇದೆ ಸರ್?
ಅಂದರೆ ನಾನು ಡೈರೆಕ್ಟರ್ ಆಗೋಕ್ಕೂ ಮುಂಚೆ ಸರ್ ನಾನೊಬ್ಬ ಪ್ರೇಕ್ಷಕ ಸರ್. ಅಂದರೆ ಪ್ರತಿಯೊಬ್ಬ ಪ್ರೇಕ್ಷಕನಲ್ಲಿ ಒಬ್ಬ ಕುತೂಹಲಕಾರಿ ಇರ್ತಾನೆ ಅಲ್ವಾ? ಅವನ ಕುತೂಹಲಕ್ಕೆ ನಾವು ಫುಡ್ ಹಾಕಿದಾಗ, ಆಹಾರ ಆಗಿ ಕೊಟ್ಟಾಗ ಅವನದನ್ನ ಅವನು ತಗೊಳ್ತಾನೆ. ಅವನ ಕುತೂಹಲಕ್ಕಾಗಲಿ ಅವನ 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 ಮನೋರಂಜನೆಗಾಗಲಿ ನಮ್ಮಲ್ಲಿ ಏನಾದರೂ ವಿಚಾರಗಳು ಕೊರತೆ ಇತ್ತು ಅಂತಂದರೆ ಅವನು ಅದನ್ನು ಎಂಟರ್ಟೈನ್ ಮಾಡಲ್ಲ ಅಥವಾ ಅದನ್ನು ನೋಡಲ್ಲ ಅವನು ಅಲ್ವಾ? ಸೊ ಅವನ ಕುತೂಹಲಕ್ಕೆ ಒಳ್ಳೆ ಫುಡ್ಡು ಇದು Apaayavide Eccharike. ಸೊ ಅವನು ಕೊಡೋ ಟೈಮ್ಗಾಗಲಿ ಅವ್ನು ಕೊಡೋ ದುಡ್ಡಿಗಾಗಲಿ ಮೋಸ ಇಲ್ಲ. ಸಿನಿಮಾ ಸೀಟ್ ಎಡ್ಜಲ್ಲಿ ಕೂರಿಸಿ ನೋಡಿಸುತ್ತೆ, ಮತ್ತು ಕಾಡಿನ ಅನುಭವನ ತುಂಬ ಅದ್ಭುತವಾಗಿ ಕಟ್ಟಿಕೊಡುತ್ತೆ. ಸೊ ಅವನಿಗೆ ನಮ್ಮನ್ನ ಓಕೆ ಇವರು ಇಂಥ ಕನ್ನಡದವ್ರನ್ನ ಅಪ್ಪಟ ಕನ್ನಡ ಸಿನಿಮಾನ ಗೆಲ್ಲಿಸ್ಬೇಕು ಅಂತ ಅವನಿಗೆ ಅನಿಸುತ್ತೆ. ಸೊ ಅಂಥ ಎಲ್ಲ ಕನ್ನಡಿಗರಿಗೆ, ಅಂಥ ಎಲ್ಲ ಪ್ರೇಕ್ಷಕರಿಗೆ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಬಂದು ಸಿನಿಮಾ ನೋಡಿ ನಮ್ಮಂಥ ಪ್ರತಿಭೆಗಳನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ.
All the best sir, ಒಳ್ಳೇದಾಗಲಿ ಇಡೀ ಟೀಮ್ಗೆ. ಹೊಸಬ್ರನ್ನ ಯಾವತ್ತೂ ಕೈ ಬಿಟ್ಟು.
ಎಸ್ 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 ಹೌದು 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 ಅದೇ.
All the best.
Yes, thank you sir, thank you sir.
Thank you sir, thank you, thank you.